ಆಗಿದ್ರೆ ಎಷ್ಟೋ ಕಟ್ಟಾಗೋಗಿದೆ ಮಾ ಹೇಳಿದ್ದೆಲ್ಲ.
ಹೌದ್ರಾ?
ನೀವು ಅದನ್ನು ನೋಡ್ಕೋತಾ ಇರ್ಬೇಕಾಯ್ತು.
ಹಾಂ,
ಸೊ
ನೋಡಿದ್ವಿ ನಾವು.
ಹೇಳ್ಬೇಕಾಯ್ತಲ್ವ ನಿಶು?
ನಾವೆಲ್ಲ ಮೆಸೇಜ್ ಬಂದಿರೋದೇನೋ ಅನ್ಕೊಂಡ್ವಿ.
ಹಾಂ, ಇದೊಂದು ಹೇಳಿ ಸರ್, ಇಪ್ಪತ್ತು.
ಆ ವಿಡಿಯೋಗಳು ತುಂಬ ಲೋಡಾಗಿ ಹೋಗಿದೆ, ಅದನ್ನು ಕ್ಲಿಯರ್ ಕೇಳ್ತಾ ಇದೆ.
ಹಾಂ,
ಅದು ಅಷ್ಟು ಕಟ್ಟಾಗಿದೆ. ಅದು ಎಲ್ಲಿದೆ, ಯಾವಾಗಿಂದ ಕಟ್ಟಾಯ್ತು don't know.
ಓ ಸರಿ ಸರಿ. ಇದು ಮದುವೆದೊಂದು ಹೇಳಿ ಸರ್, ಇಪ್ಪತ್ತ ನಾಲ್ಕು.
ಹಾಂ, ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ವಯಸ್ಸಿನ ನಡುವೆ ಮದುವೆ ಮಾಡಬಾರದು.
ಹಾಂ.
ಇದು ಇಪ್ಪತ್ನಾಲ್ಕರ ಒಳಗಡೆ ಮಾಡಬೇಕು.
ಇಪ್ಪತ್ನಾಲ್ಕು ಒಳಗಡೆ ಮದುವೆ ಮಾಡಿದ್ರೆ ಒಳ್ಳೆಯದು.
ಇಲ್ಲ, ಇಪ್ಪತ್ತೇಳು ಆದ್ಮೇಲೆ.
ಸಪೋಸ್ ಆಗಲಿಲ್ಲ ಅಂದರೆ ಇಪ್ಪತ್ತೇಳರ ಮೇಲೆ ಮಾಡಬೇಕಾಗ್ತದೆ.
ಲಾಂಗ್ ಆಗೋಯ್ತಾ?
ನಾವು ಇಪ್ಪತ್ನಾಲ್ಕರ ಒಳಗಡೆನೆ ಬಿಡಿ ಸರ್, ನಮ್ಮ ಕಡೆ ಎಲ್ಲ
ಇಪ್ಪತ್ತೇಳು ಲಾಂಗ್ ಆಯ್ತು.
ಹ್ಞೂ,
ಇಪ್ಪತ್ತೇಳರೊಳಗೆ ಇರಲ್ಲ.
ಹ್ಮ್
ಮೂವತ್ತು ವರ್ಷ ಆಗೋಯ್ತದೆ.
ಇಪ್ಪತ್ನಾಲ್ಕು, ಹಾಂ, ಇಪ್ಪತ್ನಾಲ್ಕು ಒಳಗಡೆ.
ನಿಮ್ಮ ಈ ವರ್ಷ ಶ್ರಮದಾಯಕ ಉತ್ತಮ ಪ್ರತಿಫಲಗಳು ದೊರೆಯುತ್ತವೆ. ಕುಟುಂಬದ ಸಹಯೋಗವನ್ನು ಸಿಗ್ತದೆ. ನಿಮಗೆ ಖ್ಯಾತಿ ಏನು ಪ್ರ ಎಗೇನ್ ಹೆಗೇನ್ ಹೆಗೇನೆ ತಿರುಗಿ ಮುರ್ಸಿ ಅದೇ ಬಂದಿದೆಯಮ್ಮ.
ಹ್ಞೂ,
ಲೈಫಲ್ಲಿ ಏನು ತೊಂದರೆ ಇಲ್ಲ. ಇದು ಸನ್ನಿಸಾದ ಜಾತಕದ ಎರಡನೇ ಮನೆಯಿಂದ ಅದು ಹೋಗುತ್ತಿದ್ದು ನಿಮ್ಮ ಹಣಕಾಸು ಹಾಗೂ ಹಣಕಾಸೊಂದು ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ, ಹೆಲ್ತ್ದು ಸ್ವಲ್ಪ ಏರುಪೇರು ಆಗ್ತಾ ಇರ್ತದೆ.
ಬಟ್ ಅದನ್ನೇ ಹೇಳಿದ್ರು ಅವರು, ನಾವು ಹುಟ್ಟಿದಾಗಲೂ ಅದೇ ಹೇಳಿದ್ರು. ಹಾಂ ಹೌದು ಸರ್, ಊಟನೇ ತಿನ್ನಲ್ಲ ಏನು.
ಹ್ಞೂ ಹಾಂ, ಸೊ
ಹನ್ನೊಂದು ಒಂದು ಗಂಟೆ, ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ತಿಂತಾರೆ ಸರ್ ರಾತ್ರಿ.
ಹ್ಞೂ ಹ್ಞೂ ಎರಡು ಮಕ್ಕಳ ಭಾಗ್ಯ ಇದೆ.
ಹಾಂ,
ಏನು ಗಂಡೊಂದು ಯಾವ ಥರ ಇದೆ ಅಂತ ಅದಿನ್ನೂ ಎಲ್ಲೋ ಸಿಕ್ಕಲಿಲ್ಲ. ನೀವು ವಾಹನ ಚಲಾಯಿಸುವಾಗ ಎಚ್ಚರಿಕೆಯಿಂದ ಇರಬೇಕು.
ಅವಳಿಗೆ ಧೈರ್ಯ ಇಲ್ಲ ಸರ್ ಗಾಡಿ ಓಡಿಸೋದ್ರಲ್ಲೆಲ್ಲ.
ಹ್ಞೂ, ಸಾಧ್ಯವಾದಷ್ಟು ಸನ್ನೆ ಮಾಡಬೇಕು. ಮಾಂಸಾಹಾರ ತಿನ್ನಬಾರ್ದು ಅಂತಿದೆ, ಬಿಡ್ತೀರಾ ನೀವು?
ಇಲ್ಲ.
ಅಯ್ಯೋ, ಅದನ್ನೇ ಕೇಳ್ತಾಳೆ ಸರ್, ಅದನ್ನೇ ಕೇಳ್ತಾಳೆ.
ಇಂಥ ಹತ್ತು ಜನ. ಹಾಂ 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 ಅದೇ ಮಾಂಸಾಹಾರ ಮತ್ತು ಮದ್ಯ ಸೇವಿಸಬಾರ್ದು ಅಂತ ಇದೆ. ಹ್ಞೂ,
ಮದ್ಯ ಸೇವಿಸಲ್ಲ, ಮಾಂಸಾಹಾರ
ಅದೆಲ್ಲ ಇಲ್ಲ ಬಿಡಿ ಸದ್ಯ.
ಏ ಎಲ್ಲ ಹೊರಗೆ ಈಗೆಲ್ಲ ಹೆಣ್ಮಕ್ಳು ನೋಡಿಲ್ವಮ್ಮ ನೀನು?
ಅಯ್ಯೋ ಇಲ್ಲ ಬಿಡಿ, ನಮ್ಮ ಅವೇ ಅದರಲ್ಲೆಲ್ಲ ನಾವು ತುಂಬ ಸಂಸ್ಕೃತಿ ಉಳಿಸ್ಕೊಂಡಿದ್ದೀವಿ, ಅದೆಲ್ಲ ಇಲ್ಲ ಬಿಡಿ ಸರ್.
ಸ್ಮೋಕು, ಡ್ರಿಂಕ್ಸು ಎಲ್ಲ ಎವ್ರಿಥಿಂಗ್. ಹ್ಞೂ ಹ್ಞೂ ಸಂಸ್ಕಾರ,
ಸಂಸ್ಕಾರ ಹೌದು.
ನಕಾರಾತ್ಮಕ ಆಲೋಚನೆಗಳಿಂದ ದೂರ ಇರಬೇಕು ಅಂತ ಇರ್ತದೆ. ನೆಗೆಟಿವ್ ಥಾಟ್ಸ್ ಎಲ್ಲ ಮಾಡಬೇಡ, ಕೋಪ ಮಾಡ್ಕೋಬೇಡ, ಯಾವಾಗಲೂ ಹ್ಯಾಪಿಯಾಗಿರು.
ಹ್ಮ್. ಹ್ಮ್. ಹ್ಮ್.
ಕುಟುಂಬದ ಜೊತೆ ಚೆನ್ನಾಗಿ ಬಾಂಡಿಂಗ್ ಇಟ್ಕೋ.
ಹ್ಮ್.
ಇಲ್ಲ, ಒಬ್ಬಳೇ ಇರ್ತಾಳೆ ಸರ್ ಯಾವಾಗಲೂ ರೂಮಲ್ಲಿ.
ಹ್ಞೂ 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 ಎಲ್ಲದರಲ್ಲೆಲ್ಲ ಚೆನ್ನಾಗಿದೆ. ನಿಮ್ಮ ಜಾತಕದಲ್ಲಿ ಕೇತು ಕನ್ಯಾ ರಾಶಿಯಲ್ಲಿ ನೆಲೆಗೊಂಡಿದ್ದು, ಕೇತು ಹನ್ನೊಂದನೇ ಮನೆಯಲ್ಲಿ ನೆಲೆಗೊಂಡಿದೆ, ದೃಷ್ಟಿಯು ಐದನೇ ಮನೆಯಲ್ಲಿದೆ, ರಾಹು ಸಂಪೂರ್ಣ ಮನೆಯಲ್ಲಿದೆ. ಈ ಸ್ಥಾನದಲ್ಲಿ ನಿಮ್ಮ ಆಕರ್ಷಣೆ, ನಿಮ್ಮ ಪರ್ಸ್ನಾಲಿಟಿಯನ್ನು ನೀವು ಹೊಂದಿರುತ್ತೀರಿ. ಗುಣಮಟ್ಟದ ಉಡುಪು ಧರಿಸಲು ಇಷ್ಟಪಡ್ತೀರಿ. ಒಳ್ಳೊಳ್ಳೆ ಬಟ್ಟೆಗಳು ಇಷ್ಟಪಡ್ತೀಯಾ?
ಹ್ಞೂ ಹ್ಞೂ
ಹ್ಮ್.
ಹ್ಮ್
ಹ್ಞೂ, ಅರ್ಧೋಗಿರೋದು ಪರ್ದೋಗಿರೋದು ಹಾಕೊಳ್ಳೋದಿಲ್ಲ.
ಆಗ್ತಾಳೆ.
ಇಲ್ಲ.
ಅಯ್ಯೋ, ಅವೆಲ್ಲ ಹಾಕೊಳೋದೇ ಇಲ್ಲ ಅವಳು.
ಈ ವೀರ್ಗಾಸೆ ಎಲ್ಲ ಹಾಕೊಳ್ಳೋದಿಲ್ಲ.
ಯಾವುದು?
ವೀರ್ಗಾಸೆ ಅಂದರೆ ಹರಿದೋಗಿರೋದು, ಇಲ್ಲೆಲ್ಲ
ಹಾ.
ಆ, ಇಲ್ಲ
ಪ್ಯಾಂಟ್ಗಳು,
ಇಲ್ಲ ಇಲ್ಲ.
ಇಲ್ಲ, ಅವೆಲ್ಲ ಇಲ್ಲ.
ಇಲ್ಲೆಲ್ಲೋ ಇಲ್ಲೆಲ್ಲೋ ಕಿತ್ತಾಡೋದು, ಇಲ್ಲೆಲ್ಲೋ ನ್ಯಾತಾಡೋದು, ಆ ಥರ ಹಾಕೊಳ್ಳೋದಿಲ್ಲ.
ಹಾಂ
ಆ ಹಾ.
ಡಿಸಿಪ್ಲಿನ್ ಬಟ್ಟೆ ಹಾಕೊತಿದ್ದಿ
ಆ ಹೌದು.
ಹಾಂ ಹಾಂ,
ನೋಡು, ಅದು ಬಂದಿದೆ.
ಅದೇ ಸರ್.
ನೀವು ಮೃದು ಹೃದಯ ಆಗಿರುತ್ತೀರಿ, ಸಂತೃಪ್ತವಾಗಿರುತ್ತೀರಿ, ಒಳ್ಳೆಯ ಶಿಕ್ಷಣವನ್ನು ಪಡೆಯುತ್ತೀರಿ. ತಿಳುವಳಿಕೆ ವ್ಯಕ್ತಿಯಾಗಿರುತ್ತೀರಿ. ತಿಳುವಳಿಕೆ ಎಲ್ಲ ಚೆನ್ನಾಗಿದೆಯಾ?
ಆ.
ಚೆನ್ನಾಗೈತೆ ಸರ್ ಬುದ್ಧಿ
ಹ್ಞೂ, ಹ್ಞೂ ಹ್ಞೂ ಜನರ ಮೆಚ್ಚುಗೆಯನ್ನು ಸೂಚಿಸುತ್ತಾರೆ. ಸರ್ಕಾರ ಏನಿದು ಪ ಶ್ರೀಮಂತರಾಗಿರ್ತಾರೆ.
ಗೌರ್ಮೆಂಟ್ ಕೆಲಸ ಪಕ್ಕ ಹಂಗಾರೆ.
ಪದೇ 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 ಅದು ಏನು ಗೊತ್ತಾ ಶಾಂತಮ್ಮ, ಇವಾಗ ನಮ್ಮ ಮನೆಯಲ್ಲಿ ಸುಮ್ಮನೆ ಕಾಫಿ ಕೊಡ್ತಾರೆ ಅಂತ ಇಟ್ಕೊಳ್ಳಿ.
ಪಕ್ಕನ ಸರ್ ಗೌರ್ಮೆಂಟ್ ಕೆಲಸ. ಹ್ಮ್.
ನಿಮಗೆ ಕಾಫಿ ಕುಡಿಬೇಕು ಅಂತ ಇಷ್ಟ ಇರ್ತದೆ, ಸುಮ್ಮನೆ ಪ್ರಾಬ್ಲಮ್ಸ್ಗೆ ಏನು ಬಡಿ ಬಿಡಿ ಏನು ಬಿಡಿ.
ಹ್ಮ್.
ಈಗ ಎಮ್ಮ ಬಂದ್ಬಿಟ್ಟು ಶಾಂತಮ್ಮ ಕಾಫಿ ಮಾಡಿ ಕೊಡ್ತೀನಿ ಕೂತ್ಕೊಳ್ಳಿ ಅಂದರೆ ನೀವು ಕುಡಿ ಮನ್ಸಿದ್ರು ಏ ಏನು ಬಡಿ ಬಿಡಿ, ಏ ಪರವಾಗಿಲ್ಲ ಬಿಡಿ ಆಯ್ತು ಬಿಡಿ, ಇವಾಗ ಊಟ ಮಾಡೋ ಟೈಮ್ ಯಾಕೆ ಬಿಡಿ ಅಂತೀರಿ.
ಹ್ಞೂ
ಹೊರಗಡೆ ಅವ್ರಿಗೆ ಅಷ್ಟೇ ಸಾಕು, ರೂಮ್ ಹೋಗಿ ಸೇರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ನೀವು ಹೊರಗಡೆ ಹೋದ ತಕ್ಷಣ ಥೂ ಸ್ವಲ್ಪ ಕಾಫಿ ಕುಡಿಯೋಕೆ ತಲೆನೋಯ್ತಿತ್ತು, ಇನ್ನೊಂದ್ಸರಿ ಕೇಳಿದ್ರು ಕುಡಿಬಿಡ್ತಿದ್ನಲ್ಲ, ಆ ಥರ ಕೆಲವೊಂದು ನಾವು ಮಿಸ್ ಮಾಡ್ಕೊತೀವಿ.
ಹಾಂ, ಹೌದು, ಇರೋದನ್ನ ಮಿಸ್ ಮಾಡ್ಕೋತೀವಿ ಸರ್.
ಹಾಂ ಮಿಸ್ ಮಾಡ್ಕೊತೀವಿ.
ಹಾಂ.
ಬರೋದನ್ನ ಆ ಟೈಮಲ್ಲಿ ನಾವು ತಗೊಳ್ಳೋದಿಲ್ಲ. ಅಹಂಕಾರಕ್ಕೋ ಅಜ್ಞಾನಕ್ಕೋ ಅಥವಾ ಬೇರೆ ಇನ್ಯಾರೋ ಹೇಳಿದ್ರು ಅಂತನೋ ಅದನ್ನು ಮಿಸ್ ಮಾಡಿಕೊಂಡ್ರೆ ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಆಯಿತಾ? ಕೆಲವರು ಇನ್ನೊಂದು ವರ್ಷಕ್ಕೆ ಮದುವೆ ಆಯ್ತದೆ ಅಂತ ಹೇಳಿದ್ರಿ, ಆಗಲೇ ಇಲ್ಲ. ಇವ್ರ ಎಕ್ಸ್ಪೆಕ್ಟೇಷನ್ ಬೇರೆ ಇರ್ತದೆ. ಬಂದು ಗಂಡುಗಳನ್ನು ಇವ್ರು ಒಪ್ಕೊಳ್ಳೋದಿಲ್ಲ. ಅವನಿಗೆ ನಿನ್ನೆ ನಿಮ್ಮ ಬೃಂದಂಗೆ ಹೇಳ್ತಾ ಇದ್ದೆ ನಾನು, ಅದು ಯಾವುದೋ ಸಿನಿಮಾ ನೋಡ್ಬಿಟ್ಟು ಅವಳು ಹುಚ್ಚಿಡ್ಕೊಂಡ್ಬಿಟ್ಟಿದೆ, ಹುಡುಗ ಅಂದ್ರೆ ಹಿಂಗಿರ್ಬೇಕು ಅಂತ, ಯಾವುದೋ ಹಿಂದಿ ಮೂವಿ ಎಲ್ಲ ಇಡೀ ಸಿನಿಮಾ ಆರ್ಟಿಸ್ಟು.
ಸಯ್ಯಾರ.
ನಾನು ಹೇಳ್ತಾ ಇರ್ತೀನಿ, ನಮ್ಮ ಇಡೀ ಎಂಟೈರ್ ಫ್ಯಾಮಿಲಿ ಸಿನಿಮಾದಲ್ಲಿ ಇರೋರು, ಇಡೀ ಸಿನಿಮಾದವರು ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್ ಕಾಲದಿಂದ ಇವಾಗ ನಾವು ಎಷ್ಟು ಕ್ಲೋಸಾಗಿ ಕುಂತ್ಕೊಂಡಿದ್ದೀವೋ ಇದಕ್ಕಿಂತ ಕ್ಲೋಸಾಗೆ ನಾವು ಇದ್ದವ್ರು ಅವ್ರ ಜೊತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಅವರೆಲ್ಲ ಡ್ರಾಮಾ, ನಾಟಕ, ಅವ್ರದ್ದು ರಿಯಲ್ ಲೈಫೇ ಬೇರೆ.
ಹೌದು ಹೌದು
ಸೊ ಇಲ್ಲಿ ಡ್ರಾ ನಾಟಕ, ನಿಮಗೆ ಸಿನಿಮಾ ಅಂದ್ರೇನು? ನಾಟಕ.
ಹೌದು ಹೌದು.
ನಾಟಕ ಅಂದ್ರೇನು? ಡ್ರಾಮಾ. ಅದು ರಿಯಲ್ ಲೈಫಲ್ಲಿ ಆ ಥರ ಅವ್ರು ಇರುವುದೇ ಇಲ್ಲ. ಬಣ್ಣ ಹಚ್ಕೊಂಡು ಜನಕ್ಕೆ ತೋರಿಸ್ತಾರೆ. ಈ ಬಣ್ಣನೇ ನಿಜ ಅಂದ್ಕೊಂಡು ಭ್ರಮೆನಲ್ಲಿ ನೀವು ಮುಳುಗೋಗ್ಬಿಡ್ತೀರಿ.
ಹಾಂ, ಹೌದು ಹೌದು ಸರ್.
ಅವ್ರ ಹತ್ತಿರದಿಂದ ಅವ್ರ ಜೀವನಗಳು ನೋಡಿದ್ರೆ ಹೇಗೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾ? ಈ ಬಣ್ಣದ ಜೀವನ ಹಾಗೆ ಬಣ್ಣ ಹಚ್ಕೊಂಡು ಈಗ ಯಾವುದೋ ಕಾಂತಾರ ಅಂತ ಜನ ಬಿದ್ದು ಬಿದ್ದು ಹೋಗ್ತಾರೆ, ಆಯಿತಾ?
ಹಾಂ, ಹೌದು
ಅಲ್ಲಿ ಅವ್ರದ್ದು ರಿಯಲ್ ಲೈಫೇ ಬೇರೆ ಇರ್ತದೆ. ಬಣ್ಣ ಹಚ್ಕೊಂಡು ಒಂದೊಂದನ್ನು ಆ ಸ್ಕ್ರಿಪ್ಟ್ ಬರ್ಕೊಂಡು ಆ ಡೈಲಾಗ್ಗಳು ಬರ್ಕೊಂಡು ಅದನ್ನು ಜನಕ್ಕೆ ತೋರಿಸಿ ದುಡ್ಡು ಮಾಡ್ತಿರ್ತಾರೆ. ಈ ಹುಚ್ಚು ಜನಗಳು ಅದೇ ಸತ್ಯ ಅಂತ ಭ್ರಮೆನಲ್ಲಿ ಬಿದ್ದು ಬಿದ್ದು ಓಡ್ತಿರ್ತಾರೆ. ಅದೇ ಥರ ಯೂಬತ್ತಿ ಬಳ್ಕೊಂಡು ಪಂಚೆ ಉಟ್ಕೊಂಡು ಹೋಗಿ ಅಲ್ಲಿ ಬಿದ್ದು ಒದ್ದಾಡ್ತಿರ್ತಾರೆ ಥಿಯೇಟ್ರ್ ಮೇಲ್ಗಡೆ. ಇಂಥ ಹಿಡಿಯೇಟ್ಗಳಿರೋ ದೇಶ ಇದು. ಸೊ ಹಾಗಾಗಿ ಕೆಲವೊಂದು ಆಪರ್ಚುನಿಟೀಸು ನಿಮ್ಮ ಕುಂಡಲಿನಲ್ಲಿ ನೀವು ಹುಟ್ಟಿದ ಟೈಮ್ನಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಬರ್ತಿರ್ತದೆ. ಆ ಟೈಮನ್ನು ನೀವು ಮಿಸ್ ಮಾಡ್ಕೋತು ಅಂದರೆ ಅದು ಮತ್ತೆ ಬರೋದು ತುಂಬ ಕಡಿಮೆ.
ಹೌದು
ಬರೋ ಆಪರ್ಚುನಿಟೀಸನ್ನು ತಗೋಬೇಕು. ಈ ಕೆಟ್ಟದ್ದು ಅಷ್ಟೇ, ನಿಮಗೆ ಹಿಂದೆಲ್ಲ ನಿಮಗೆ ರಾಜಗುರುಗಳು ಅಂತ ಇರ್ತಿದ್ರು. ಅವ್ರಿಗೇನಾದರೂ ಇಂಥ ಟೈಮ್ನಲ್ಲಿ ಹೊರಟಾಗ ಅವ್ರಿಗೇನಾದರೂ ಅಪಶಕುನ ಹಾಕ್ತಿದೆ ಅಂದರೆ ತಕ್ಷಣದಲ್ಲಿ ಅವ್ರಿಗೆ ಗೊತ್ತಾಗ್ತಿತ್ತು. ಏಕೆಂದರೆ ಅವ್ರು ತ್ರಿಕಾಲ ಜ್ಞಾನಿಗಳಾಗ್ತಿದ್ರು, ಪಾಸ್ಟು ಪ್ರೆಸೆಂಟು ಫ್ಯೂಚರ್ ಗೊತ್ತಿರ್ತಿತ್ತು, ಯೋಗ ಸಾಧನೆ ಮಾಡಿರ್ತಿದ್ರು.
ಸೊ ಅವ್ರು ಹೋಗೋದು ಬಿಡ್ತಿರ್ಲಿಲ್ಲ. ಇಲ್ಲ, ನನಗೇನೋ ಇವಾಗ ಸಿಕ್ಸ್ ಸೆನ್ಸ್ ಕೆಲಸ ಮಾಡ್ತಿದ್ದೆ, ಇವತ್ತು ಹೋಗೋದು ಬೇಡ, ಸ್ಟಾಪ್ ಮಾಡಿ. ನನಗೆ ರಾತ್ರಿ ಏನೋ ನನಗೆ ಸಿಕ್ಸ್ ಸೆನ್ಸ್ ಕೆಲಸ ಮಾಡ್ತು. ಫಾರ್ ಎಕ್ಸಾಂಪಲ್ ನಾನೇ ಓಪನ್ ಆಗಿ ಹೇಳ್ತೀನಲ್ಲ, ನೋಡಿ ಇಲ್ಲೆಲ್ಲ ಫೋಟೋ ಹಾಕಿದ್ದೆಲ್ಲ ಕೆಳಗಡೆ ಬೀಳಬೇಕು. ನಮ್ಮ ಎರಡನೇ ಸಿಸ್ಟ್ರ್ ಇವಾಗ ಒಂದು ಟ್ವೆಂಟಿ ಒನ್ ಒನ್ ಮಂತ್ ಹೇಗೋ ತೀರೋದ್ರು. ನನಗೆ ಆದರೆ ಹಿಂದಿನ ದಿವಸ ನಿದ್ರೆನಲ್ಲ ಸೇಮ್ ಇದೇ ಥರ ಕುಂತ್ಕೊಂಡು ನನಗೆ ಆ ಸೆನ್ಸ್ ಗೊತ್ತಾಗಿದೆ. ನನಗೆ ನೀವು ಬಿಲೀವ್ ಆರ್ not believe, ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ನಾನು ಕುಂತಿದ್ದ ಜಾಗದಲ್ಲಿ ಸತ್ಯವಾಗ್ಲೂ ಹತ್ತಿದ್ದೀನಿ. ಗಾಡ್ ಪ್ರಾಮಿಸ್, ನಾನು ಹತ್ತಿದ್ದೀನಿ. ಬಟ್ ಅಷ್ಟು ಇನ್ಡೆಪ್ತಾಗಿ ಹೋಗಲಿಲ್ಲ ಆಗ್ತದೆ ಅಂತೇಳಿ. ಆಗಬಹುದು, ಕುಂತಿದ್ದ ಜಾಗದಲ್ಲಿ ಈ ಥರ ಆದರೆ ಏನಾಗಬಹುದು ಅಂತೇಳಿ ಅದು ಇಮ್ಯಾಜ್ ಮಾಡಿಕೊಂಡು ಇದೇ ಥರ ನಾನೇನು ಬೇರೆ ಥರ ನಿದ್ರೆ ಮಾಡಿಕೊಂಡು ಏನೋ ಕಾಣಿಸ್ತು, ಕನ್ಸಲ್ಲಿ ಕಾಣಿಸ್ತು ಅಲ್ಲ, ನನಗೆ ಅಷ್ಟು ಸಿಕ್ಸ್ ಸೆನ್ಸ್ ಕೆಲಸ ಮಾಡಿದೆ, ಹತ್ತಿದ್ದೀನಿ. ಅದಾದ ಎರಡನೇ ದಿನಕ್ಕೇ ಎರಡು ದಿವಸ ನಾನು ಇಡೀ ನೈಟಲ್ಲಿ ಹಾಸ್ಪಿಟಲಲ್ಲಿದ್ದೆ. ನನ್ನ ಕಣ್ಣು ಮುಂದ್ಗಡೆನೇ ಸತ್ತೋದ್ರು. ಆ ಥರ ಗೊತ್ತಿರ್ತದೆ. ಹಾಗಾಗಿ ಜ್ಯೋತಿಷ್ಯ ಇದೆಯಲ್ಲ, ಜ್ಯೋತಿಷ್ಯನ ನೀವು ಟ್ವೆಲ್ ಇಯರ್ಸು ಪ್ರಾಕ್ಟೀಸ್ ಮಾಡಬೇಕು. ಜ್ಯೋತಿಷ್ಯ ಶಾಸ್ತ್ರ it's not easy. ನಮ್ಮ ಶಾಂತಮ್ಮ ಅಥವಾ ನೀವುಗಳು ಐನೂರು ರೂಪಾಯಿ ಕೊಡ್ತೀವಿ.
ನಿಮ್ಮ ಅದು ಇವಾಗ ತೀರ್ಕೊಂಡ್ರಲ್ಲ, ಅವ್ರಿಗೆ ಡೇ ಗೊತ್ತಿತ್ತಾ ಸರ್ ನಿಮ್ಗೆ ಇಷ್ಟೇ ವಯಸ್ಸಲ್ಲಿ ತೀರ್ಕೋತಾರೆ ಅಂತ?
ಹಾಂ ಹ್ಞೂ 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 ಹ್ಞೂ
ಇವ್ರ ಅಕ್ಕ ಅಕ್ಕ
ಅವರು ಅಕ್ಕ.
ಎರಡನೇ ಹಕ್ಕ
ಇರ್ಬೇಕಲ್ಲ ಸರ್.
ಹಾಂ, ಅಲ್ಲ, ಅವ್ರದ್ದು ಹುಟ್ಟಿದ ಡೇಟು ತೊಗೊಂಡು ನೀವು.
ಆ ಕಾಲದಲ್ಲೆಲ್ಲ ಗೊತ್ತಿಲ್ವಲ್ಲ.
ನಾ when I was born I don't know, ನಂದೇ ಗೊತ್ತಿಲ್ಲ.
ಹಾಂ.
ನಮ್ಮ ತಾತ ಬಂದು ಮೈಸೂರು ಅರಮನೆಯಲ್ಲಿ ವಿದ್ವಾನ್ ಅವರು, ಎಲ್ಲಾರ್ದು ಜಾತಕಗಳು ಬರೆದಿಟ್ಟು ಪಾಂಡವಪುರದಲ್ಲಿ ಅವ್ರದ್ದು ಮನೆ ಸುಟ್ಟೋದಾಗ ಎಲ್ಲ ಹೋಯ್ತು.
ಹ್ಞೂ. ಹ್ಞೂ.
ಹಾಗಾಗಿ ನನ್ನ ಡೇಟ್ ಆಫ್ ಬರ್ತ್ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ.
ಸೊ ಹಾಗಾಗಿ ನಿಮಗೆ ಇವಾಗ ಸ್ವಲ್ಪ ಎಲ್ಲ ನಾಲೆಡ್ಜ್ ಇದೆ, ಕಲ್ತ್ಕೊತಾರೆ. ಬಟ್ ಆವಾಗ ಯಾರಾದರೂ ರಾಜಗುರುಗಳು ತುಂಬ, ಇವಾಗಲೂ ನೀವು ಇಡೀ ಇಂಡಿಯಾದಲ್ಲೆಲ್ಲ ಹುಡುಕಿದ್ರೆ ಒಂದು ಇನ್ನೂರು ಜನ ಸಿಗ್ಬೋದು ಪ್ರಾಪರಾಗಿ ಜ್ಯೋತಿಷ್ಯ ಕುಂಡಲಿನಿ ಹಾಕೋರು.
ಹ್ಞೂ.
ನಿಮಗೆ ಕೈ ನೋಡಿ ಹೇಳ್ತೀನಿ ಅನ್ನೋದು ಶುದ್ಧ ಸುಳ್ಳು, ಆಯಿತಾ?
ಹ್ಞೂ. ನಮ್ಮ ಮಗಳಿಗೆ ತೋರಿಸು, ಇದನ್ನ ನೋಡ್ಬಿಟ್ಟು ಏ ನಿಮ್ಮ ಗಂಡನ ಜೊತೆ ಚೆನ್ನಾಗಿರಲ್ಲ, ನೀನು ಮದುವೆ ಆದರೆ ಒಳ್ಳೇದಾಗಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಯಾರೋ, ಅದನ್ನೇ ನಂಬಿಟ್ಟಿದ್ದಾಳೆ. ತೋರ್ಸು ಸರಿ, ಅದನ್ನೇ
ಏನಿಲ್ಲ.
Wait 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 ಬರ್ತೀನಿ ಕೊನೆಗೆ.
ನಂಬಿಟ್ಟಿದ್ದಾಳೆ. ಹಾಂ.
ನಿಮಗೆ ಕವಡೆ ಬಿಟ್ಬಿಟ್ಟು ಶಾಸ್ತ್ರ ಹೇಳ್ತೀನಿ ಅಂದರು ಶುದ್ಧ ಮುಟ್ಟಾಳ್ತನ, don't believe it, ಅದನ್ನು ನಂಬೇಡಿ, ಅದೆಲ್ಲ ಫ್ರಾಡು, ಆ ಥರ ಆಗೋದಿಲ್ಲ.
ಹ್ಞೂ. ಹ್ಞೂ.
ನಂಬರ್ ತ್ರೀ, ನಿಮಗೆ ಗಿಣಿನ ಇಟ್ಕೊಂಡು ಅದಕ್ಕೆ ಏನೋ ಬಾಳೆಹಣ್ಣು ಕೊಟ್ಕೊಂಡು ಅಥವಾ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ಕಾರ್ಡ್ ತೆಗೆಸ್ಬಿಟ್ಟು ನಿಮ್ಮ ಜ್ಯೋತಿಷ್ಯ ಹೇಳ್ತೀನಿ ಅದು ಶುದ್ಧ ಸುಳ್ಳು.
ಹಾಂ.
ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಇದೆ, ಬಟ್ ಅದರಲ್ಲಿ ನೀವು ಹನ್ನೆರಡು ವರ್ಷ, ಈಗ ಇವರೆಲ್ಲ ಹೆಂಗೆ ಮಾಸ್ಟರ್ ಡಿಗ್ರಿಗಳು ಮಾಡ್ತಾರೋ ಹಾಗೆ ಅದಕ್ಕಿಂತ ಡಿಫಿಕಲ್ಟ್ ಇದು.
ಹ್ಞೂ. ಹ್ಞೂ. ಹ್ಞೂ.
ನೀವು ಎಲ್ಲಿ ಐನೂರು ಸಾವಿರ ರೂಪಾಯಿ ಕೊಡೋದಕ್ಕೆ ಇನ್ನೊಂದು ಐನೂರು ರೂಪಾಯಿ ಉಳಿಸೋರು ನೋಡ್ಬೋದು ಅಂತ ಕಂಜುಸ್ತನ ಮಾಡ್ತೀರಿ, ನಮಗೆ ತಲೆ ಕೆಟ್ಟೋಗಿರ್ತದೆ. ಒಂದೇ ಒಂದು ಏನಾದರೂ ಆ ಕಡೆ ಈ ಕಡೆ ಹೋಯ್ತು ಅಂದರೆ ಫುಲ್ ಚೇಂಜ್ ಆಗಿ ಹೋಗ್ತದೆ.
ಹ್ಞೂ. ಹಾಂ.
ಇಲ್ಲಿ ನಾವು ಹೇಳಿರೋದಕ್ಕೂ ನಿಮ್ಮ ಜಾತಕಕ್ಕೂ ಸರಿನೇ ಬರೋದಿಲ್ಲ. ತುಂಬ ಹಿಂಡೆಪ್ತ ನೋಡಬೇಕು, ತಲೆ ಕೆಟ್ಟ maximum five to six days ಬೇಕು. ಒಬ್ಬರದ್ದು ಕುಂಡಲಿನಿ ಬರೀತೀನಿ ಅಂದರೆ, ಬರೀದು ಅಂದರೆ ಇನ್ನೂ ಕಷ್ಟನೇ.
ಬರೀಬೇಕಾದ್ರೆ
ಏನೋ ಈ ಥರ ಆದರೆ ಹೇಳ್ತಾ ಹೋಗ್ಬಿಡ್ಬೋದು.
ಹ್ಞೂ. ಅಷ್ಟು ಕುಂಡಲಿ ಬರ್ಸೋಕ್ಕೆ ಎಷ್ಟು ತಗೋತೀರಾ ಸರ್? ಅದೇ ಜಾತಕ ಬರ್ಸೋದಕ್ಕೆ.
ಬೇರೆಯವ್ರಿಗೆಲ್ಲ ಐದು ಸಾವಿರ ರೂಪಾಯಿ ತಗೋತೀನಿ.
ಹಾಂ.
ಜಾತಕ ಅಂತ ಅಲ್ಲ ಅದು, ಕುಂಡಲಿ ಅಂದರೆ ಇವಾಗ ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ನಿಮಗೆ ಪಿನ್ ಟು ಪಿನ್ ಬರ್ತದೆ.
ಹ್ಞೂ. ಬರೆದು ಅದಕ್ಕೆ ಸೊಲ್ಯೂಷನ್ನು ಕೊಡ್ತೀರಾ, ಅದಕ್ಕೆ ಪರಿಹಾರನು.
ಹೌದು ಹೌದು ಹೌದು.
ಹ್ಞೂ.
ನಿಮ್ಮ ಇಡೀ ಲೈಫ್ ಟೈಮ್ ನಿಮ್ಗೆ ಅದು ಇನ್ ಡೆಪ್ತಾಗಿ ಬರೀಬೇಕು ಅಂದರೆ ಡೇ ಬೈ ಡೇ ಬರಿಬೋದು.
ಹ್ಞೂ.
It's very difficult, ಅದು ಸಾಧ್ಯನೇ ಆಗೋದಿಲ್ಲ, ನಾವು ಮೆಂಟ್ಲಾಗಿ ಹೋಗ್ತೀವಿ.
ಹ್ಞೂ. ಹ್ಞೂ.
ಡೇ ಬೈ ಡೇ ಬರಿಬೋದು ಏನಾಗ್ತದೆ ಅಂತೇಳಿ. ದಾರಿ ಕೆಲವರು ಜನರು ನಿನ್ನ ದಾರಿ ತಪ್ಪಿಸೋದಕ್ಕೆ ಟ್ರೈ ಮಾಡ್ತಾರಂತಮ್ಮ, ದಾರಿ ತಪ್ಪಡ.
ಹೌದು.
ಜ್ಞಾನ ಪಡೆಯಲು ನೀವು ಆಸಕ್ತಿ ತೋರಿಸ್ತೀರಿ. ಹೊಟ್ಟೆ ಸಂಬಂಧಿ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ಕು ಅಥವಾ ಆ್ಯಸಿಡಿಟಿ ಸಮಸ್ಯೆಗಳು,
ಹಾಂ, ಹೌದು ಸರ್, ಅವಳದು ಪಕ್ಕ ನಾನೇ ಹೇಳ್ತಾ ಇದ್ದೀನಿ ಸರ್, ನಿಜ.
Be careful.
ಹಾಂ.
ನಿಮ್ಮ ಗಂಡಿಂದ ಸ್ವಲ್ಪ ಕಿರಿಕಿರಿ ಆಗ್ತದಂತೆ, ಅದು ಕಾಮನ್. ಈಗ ನಾನೇನು ನನ್ನ ಹೆಂಡತಿ ಕಿರಿಕಿರಿ ಮಾಡ್ತೀನಿ, ಅವಳಿಂದ ನನಗೂ ಬೇಕಾದಷ್ಟು ಕಿರಿಕಿರಿ ಆಗ್ತಿರ್ತದೆ, ಅದು ಶಾಂತಮಂಗು ಆಗ್ತಿರ್ತದೆ, ನಿಮ್ಮ
ಹ್ಞೂ.
ಎಲ್ಲ ಮನೇಲಿ ಇದು ಹೌದು ಸರ್.
ಅಪ್ಪನೂ ಮಾಡ್ತಿರ್ತಾರೆ, ಅದು ಕಾಮನ್.
ಇಲ್ಲ, ಇದು ಅದೊಂದು ಪ್ರ ನಾವು ನಾವು ಪ್ರೀತಿಸಿ ಮದುವೆ ಆಗ್ತಾಳ ಇಲ್ಲ ನಾವು ನೋಡಿದ್ದು ಆಗ್ತಾಳ ಸರ್, ಅದೊಂದು ನೋಡಿ.
ಹೇಳಿ, ಇರೋದೇ ಹೇಳತ್ತೆ. ಹೇಳ್ತಾರೆ, ಆ ಥರ ಏನಿಲ್ಲ ಯೋಗ ಸರ್.
ನನ್ನ ತಲೆಯಲ್ಲಿ ಮದುವೆನೇ ಆಗ್ಬಾರ್ದು ಅಂತ ಇದೆ.
ಈಗ ತಾನೇ ಹೇಳಲಿಲ್ವ ಇಪ್ಪತ್ನಾಲ್ಕರ ಒಳಗಡೆ ಮದುವೆ ಆಯ್ತದೆ ಅಂತ?
ಆ ಆ ಮಾಡ್ಕೋಬೇಕು ಅಂತ ಹೇಳಿದ್ದು, ಆಗುತ್ತೆ ಅಂತ ಹೇಳಿಲ್ಲ.
ಅಯ್ಯ, ಸುಮ್ಮನೆ ಹಾಗೆ ಹೇಳ್ಬಾರ್ದು.
ಮಾಡ್ಕೊಳ್ದೇನೆ ಹಂಗೆ ಇರ್ತೀಯಾ? ಬೃಂದನು ಹಂಗೆ ಹೇಳ್ತಾಳೆ, ಹಂಗೆ ಇರ್ರಿ, ಮದುವೆ ಮಾಡ್ಕೊಳ್ರಿ.
ಹ್ಞೂ.
ಬೃಂದನಿಗೆ ಒಳ್ಳೆ ಸಂಬಂಧಗಳು ನೋಡಿದೆ ಎರಡು ಕಡೆ,
ಹಾಂ.
ತುಂಬ ಇಗ್ನೋರ್ ಮಾಡೋದು. ನಾನು ಹೇಳ್ತಾನೆ ಇದ್ದೆ,
ಅವಳು ಅವಳು ಒಳ್ಳೆ ಹುಡುಗಿ ಸರ್, ಅವಳ ಬುದ್ಧಿ ಇಷ್ಟ ಆಯ್ತು ನನಗೆ ಸರ್, ತುಂಬ.
ಅವಳು ಸೇಮ್ ಇವಳ ಥರ ಏನಾದರೂ ಅಚೀವ್ ಮಾಡಬೇಕು ಅಂತ ಅವ್ರ ಅಮ್ಮಂಗೆ ಚಾಲೆಂಜ್ ಮಾಡಿ ಮಾಡ್ತಾವಳೆ.
ಹೌದು ಮಚ ಹೌದು ಸರ್, ಹೌದು ಸರ್, ಅವಳ ಗುಣ ಎಲ್ಲ ಚೆನ್ನಾಗಿದೆ.
ಹ್ಞೂ
ಬಂದು ಮನೆ ಕಂಡ್ರೆ ಬೆಳಿಗ್ಗೆ ಎದ್ದೋಗೋದು ಅಷ್ಟೇ ಕೆಲಸ,
ಅಷ್ಟು ಏನು ಅದೇ ಕೆಲಸ ಮಾತ್ರ
ಏ ತುಂಬ ನೀವು ಅಂದ್ಕೊಂಡಂಗಿಲ್ಲ, ತುಂಬ ಕಷ್ಟ ಅಲ್ಲಿ
ಏನೂ ಮಾಡ್ತಾ ಇಲ್ಲ,
ಕಷ್ಟ ಇದೆ.
ಅಷ್ಟು ಜನ ಅಟೆಂಡ್ ಮಾಡೋದು ಅಂದರೆ ಸೊ ಕಷ್ಟ.
ಏನು ಮಾಡ್ತಾ ಇಲ್ಲ ಸರ್.
ಮತ್ತು ಸ್ವಲ್ಪ ಅವಳದು ಹೆಲ್ತ್ ಇಶ್ಯೂಸ್ ಇದೆ, ನೀವು ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ.
ಅಯ್ಯೋ, ಡೈಲಿ ಕೇಳ್ತೀನಿ ಸರ್.
ಊರಿಗೆ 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 ಉಪಕಾರಿ ಅಲ್ಲ, ಮನೆಗೆ ಮಾರಿ ಊರಿಗೆ ಉಪಕಾರಿನ ಥರ ಆಗಿದೆ ನಿಮ್ಮ ಕತೆ.
ಮಾ ಹುಡುಗ ಹೌದು, ಏನು ಮಾಡೋದು ಹೇಳಿ?
ಹ್ಞೂ ಮುಂದಕ್ಕೆ ನೀವು ಸಫರ್ ಮಾಡಬೇಕಾಗ್ತದೆ. ಒಂದು ಹೇಳಿ ತಿಳ್ಕೊಳ್ತೀನಿ, ನಾನು ನೇರವಾಗಿ ಹೇಳ್ತೀನಿ, ನೀವು ಏನು ಬೇಕಾದ್ರೂ ಅಂದ್ಕೊಳ್ಳಿ. ಇಡೀ ನಾನು ಈ ಸೊಸೈಟಿ ನೋಡಿದ್ದೀನಿ, ಇಡೀ ನಮ್ಮ ಎಂಟೈರ್ ಫ್ಯಾಮಿಲಿ ನೋಡಿದ್ದೀನಿ, ಲಕ್ಷಾಂತರ ಜನ ನೋಡಿದ್ದೀನಿ. ಸೊ ನಮ್ಮಲ್ಲಿ ನಮ್ಮ ಮಕ್ಕಳುಗಳು ನಮ್ಗೆ ಆಗಬೇಕೆ ಹೊರತು ಬೇರೆಯವ್ರು ಆಗೋದಿಲ್ಲ. ನಿಮ್ಗೆ ಏನಾಗಿದೆ ಗೊತ್ತಾ? ಸೊ ನನ್ನ ಮಗಳಿಗೆ ನನಗೆ ನಮ್ಮ ಅಕ್ಕನ ಮಗ ಸಪೋರ್ಟ್ ಆಗ್ತಾನೇನೋ, ಮುಂದಕ್ಕೆ ನೋಡ್ತಾನೇನೋ, ಇವಳು ನಿಂತ್ಕೊಂಡು ಮದುವೆ ಮಾಡ್ತಾನೇನೋ.
ಆ ಥರ ಎಲ್ಲ ಏನಿಲ್ಲ ಸರ್, ಆದ್ರೂ ಹ್ಞೂ ಹ್ಞೂ ಹ್ಞೂ
ನೋ, ನೀವು ನಿಮ್ಮ ಮಗಳನ್ನ ಇಗ್ನೋಹಾರ್ ಮಾಡ್ತಾ ಇದ್ದೀರಿ. ನಿಮ್ಮ ಅಕ್ಕನ ಮಗನ್ನ ನೀವು ನೆಗ್ಲೆಕ್ಟ್ ಮಾಡಿ ಅಥವಾ ನೀವು ಇಟ್ಕೋಬೇಡಿ ಮನೆಯಲ್ಲಿ, ಅವನ್ನ ಪ್ರೀತಿಸ್ಬೇಡಿ, ಅವ್ನಿಗೆ ಊಟ ಹಾಕ್ಬೇಡಿ ಅಂತ ಹೇಳ್ತಿಲ್ಲ. ಅಷ್ಟೇ ಪ್ರಿಫರೆನ್ಸ್ ನಿಮ್ಮ ಮಗಳಿಗೂ ಕೊಡಬೇಕು.
ಆ ದ್ವೇಷ ಸಾಧಿಸ್ತಾಳಲ್ಲ ಅವನ ಮೇಲೇನೆ ಇವಾಗ ತುಂಬ ಇದು ಮಾಡ್ತಾ ಇದ್ದಾಳೆ, ಅದೇನಂತ ಗೊತ್ತಿಲ್ಲ.
ಅಲ್ಲ, ಅದು ಕಾಮನ್. ಯಾಕೆಂದರೆ ನೀವು ನಿಮ್ಮ ಮಗಳಿಗೆ ಕೊಡಬೇಕಾದ ಪ್ರೀತಿನ ನೀವು ನಿಮ್ಮ ಅಕ್ಕನ ಮಗನಿಗೆ ಕೊಟ್ಟರೆ ಎಲ್ಲ ಮಕ್ಳಿಗೂ ಅದು ಜಲಸಿ ಬಂದೇ ಬರ್ತದೆ.
ಹ್ಞೂ. ಏ ಸರ್, ಅವನಿಗೆ ಒಂದು ರೂಪಾಯಿ ಖರ್ಚು ಮಾಡಲ್ಲ ನಾನು, ಒಂದು ಹತ್ತು ರೂಪಾಯಿ ಕೊಡಲ್ಲ, ಒಂದು ಬಟ್ಟೆ ತಗೊಳಲ್ಲ, ಎಲ್ಲ ಇವಳಿಗೆ ಮಾಡ್ತಾ ಇರೋದು. ಅವರು ರೇಷನ್ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಆಮೇಲೆ ಆ ಹುಡುಗನೂ ಅಷ್ಟೇ, ಬಟ್ ನನಗೆ ಗೊತ್ತಿಲ್ಲ, ಆ ಹುಡುಗನೂ ಅಷ್ಟೇ.
ಹಾಂ. ಹ್ಞೂ.
ಈಗ ನಿಮ್ಮ ಮನೆಯಲ್ಲಿ ಇದ್ದೀವಿ ಅಂದರೆ ಎದ್ದ ತಕ್ಷಣ ಬೆಡ್ಶೀಟನ್ನು ಮಡಿಸೋದು ಅಥವಾ ಇನ್ನೊಂದನ್ನು ಎತ್ತಿಡೋದು ಅಥವಾ ಅದನ್ನು ಸ್ವಲ್ಪ ಕಸ ತೆಗೆದು ಅವ್ನ ಬಟ್ಟೆಗಳನ್ನ ಅವ್ನು ವಾಶ್ ಮಾಡ್ಕೊಳ್ಳೋದು ಅಥವಾ ಒಂದು ಏನಾದರೂ ನಿಮ್ಗೊಂದು ಸಣ್ಣ ಪುಟ್ಟ ನೀರು ಹಿಡ್ಕೊಳ್ಳಮ್ಮ ಅಥವಾ ಏನೋ ಒಂದು ಸಣ್ಣ ಪುಟ್ಟದ್ದು ಮಾಡಬೇಕು. ಸುಮ್ಮನೆ ಹೋಗಿ ಬಂದ್ಬಿಟ್ಟು ಮಲ್ಕೊಂಡಿದ್ದು, ಮಲಗಿದ ಬಟ್ಟೆನೂ ಎತ್ತೋದಿಲ್ಲ, ಬೆಡ್ಡು ಎತ್ತೋದಿಲ್ಲ, ಪಿಲ್ಲೋನು ಎತ್ತೋದಿಲ್ಲ ಅಂತಂದರೆ ಮತ್ತೆ ನೀವು ನಿಮ್ಮ ಮಗಳಿಗಿನ್ನ ಜಾಸ್ತಿ ಕೊಡಿ, ತಪ್ಪು ಅಂತಲ್ಲ, ಮಾಡ್ತಾ ಇರೋದು ಒಳ್ಳೇದು, it's correct.
ಮಾಡ್ತಾನೆ ಸರ್. ನೀ ಸರ್ ನೀರೆಲ್ಲ ನೀರೆಲ್ಲ ಹಿಡಿತಾರೆ. ಹಾಂ, ನೀರೆಲ್ಲ ಹಿಡಿತಾರೆ.
But ಅಷ್ಟೇ ಪ್ರಿಫರೆನ್ಸನ್ನು ನಿಮ್ಮ ಮಗಳಿಗೂ ಕೊಡಬೇಕು. ಅವಳದ್ದು ಹೆಲ್ತ್ ಇಶ್ಯೂಸ್ ಇದೆ, ಅದ್ರ ಕಡೆಗೆ ನೀವು ದುಡ್ಡು ಖರ್ಚು ಮಾಡೋದಕ್ಕೆ ಕಂಜೂಸ್ತನ ಮಾಡ್ತಾ ಇದ್ರಿ ಅಂದರೆ
ಅಯ್ಯೋ ಸರ್, ನಾನು ಮಾಡಿ ಅದಕ್ಕೆ ಈಗ ಸುಮ್ಮನೆ ಇರೋದು. ಅವಳು ದುಡ್ದಿರೋದು ಅವಳಾದ್ರೂ ಮಾಡ್ಕೋಬೇಕಲ್ವಾ? ಅದನ್ನೂ ಮಾಡ್ಕೊತಾ ಇಲ್ಲ ಅಂದರೆ.
ಅವಳು ನಿಮ್ಗಿನ್ನ ಕಂಜೂಸು, ಒಂದು ರೂಪಾಯಿ ಬಿಚ್ಚೋದಿಲ್ಲ, ನಿಮ್ಗಿನ್ನ ಕಂಜೂಸು.
ಹಾಂ, ನಾನು ಕಂಜೂಸಿಲ್ಲ ಬಿಡಿ, ನಾನು ನನ್ನಷ್ಟೇ ಮಾಡಲಿ ಕೇಳಿ ನಮ್ಮ ಫ್ರೆಂಡ.
ಹ್ಞೂ, ನಾನು ಇರೋದನ್ನ ನೇರವಾಗಿ ಹೇಳ್ತೀನಿ, ನೀವು ಏನು ಅನ್ಕೊಂಡ್ರೆ ಪರವಾಗಿಲ್ಲ, ನನಗೆ ಇದೊಂದು ನನ್ನ ಬ್ಯಾಡ್ ನನ್ನ ಹ್ಯಾಬಿಟ್ ಹೀಗೆ.
ಹಾಂ, ಎಲ್ಲ ಇಲ್ಲ ಇಲ್ಲ ಇರೋದೇ. ಹೌದು, ಹಂಗೆ ಹೇಳ್ಬೇಕು, ಹೌದು.
ಆಮೇಲೆ ಅವಳು ಅಷ್ಟೇ, ಇರೋದನ್ನ ಖರ್ಚು ಮಾಡಿಬಿಟ್ರೆ ಹೇಗೆ ಅಂತೇಳಿ ಮೆಡಿಸಿನ್ಸ್ಗೆ ಇನ್ನೊಂದು ಮೆಡಿಸಿನ್ಸ್ ಕೊಡಬೇಕಾಗ್ತದೆ ಅದು. ಸೊ ಅದು ಆಟೋ ಹ್ಯೂಮನ್ ಡಿಸೀಸ್. ನೀವು ನನ್ನಲ್ಲ, ಯಾರಾದರೂ ಹತ್ತು ಜನ ಎಕ್ಸ್ಪರ್ಟ್ ಡಾಕ್ಟರ್ಗಳು ಬೇಕಾದ್ರೆ ಹೋಗಿ ಕೇಳ್ಕೊಬನ್ನಿ, ಅವಳಿಗಿರೋದು ಆಟೋ ಹ್ಯೂಮನ್ ಡಿಸೀಸ್. ಅದಕ್ಕೆ ಸ್ವಲ್ಪ ಹೆಲ್ತಿ ಫುಡ್ಡು ತೊಗೋಬೇಕು, ಮತ್ತು ತುಂಬ ಓವರ್ ಸ್ಟ್ರೆಸ್ಸು ಮಾಡ್ಕೋಬಾರ್ದು. ಸೊ ಮೆಡಿಸಿನ್ಸ್ ಬೇಕಾಗ್ತದೆ. ನೀವು ಅವಳ ಸಂಬಳದಲ್ಲೇ ಕೊಟ್ಕೊಳ್ಳಿ ಅಂದರೆ ಅವಳ ಆ ಕಡೆಗೆ ಅದನ್ನು ಪೆಟ್ರೋಲ್ಗೆ ಹಾಕ್ತಾಳೋ ಅಥವಾ ಅವಳ ಬಟ್ಟೆನೇ ತೊಗೊತಾಳೋ,
ಅಯ್ಯೋ, ಈ ಪೆಟ್ರೋಲು ನಾನೇ ತಗೊಡ್ತಾ ಇದ್ದೀನಿ, ಕೊಡಿಸ್ತಾ ಇದ್ದೀನಿ, ಇನ್ನೇನು ಹಾಕ್ಸ್ತಾ ಇದ್ದೀನಿ, ಇನ್ನೇನು ಮಷ್ಟೇ. ಅವಳು ಇನ್ನೇನು ಮಾಡ್ತಾ ಇದ್ದಾಳು ತಗೊಳ್ಳೋ ಸಂಬಳದಲ್ಲಿ?
ಎದುರುಗಡೆ ಇದ್ದರೆ ಕೇಳ್ಬೋದು. ಇವಾಗ ಅವಳ ಮುಖದ ಯಾರು ಅವಳು ಹೇಳಿರ್ತಾಳೆ, ಈಗ ನೀವು ಹೇಳ್ತೀರಿ.
ಹಾಂ ಹಾಂ, ನನ್ನ ಥರನೇ ನೋಡ್ಕಲಿ, ಪುಣ್ಯ ಮಾಡಿ.
ಬಟ್ ನಿಮ್ಮಿಬ್ಬರಲ್ಲಿ ಯಾವ್ದು ಕರೆಕ್ಟು, ಯಾರ್ದು ರೈಟು, ಯಾವ್ದು ಅಲ್ಲ, ಅದು ನಾನು ಸಾವಿರ ಸರಿ ಹೇಳಿದ್ದೀನಿ, ಒಂದು ಸಾವಿರ ಅಲ್ಲ, ನಾನು ಕೋಟಿ ಸರಿ ಹೇಳಿದ್ದೀನಿ.
ಹಾಂ, ಪುಣ್ಯ ಮಾಡಿದ್ಲು ನನ್ನಂತ ತಾಯಿ ಸಿಗಕ್ಕೆ ಅವಳು. ಹಾಂ, ನೀವೇ ಹೇಳಿ, ನಾನು ಎಲ್ಲ ಥರನೂ ಮನೆಯಲ್ಲೂ ಗಂಡಸ್ರ ಥರ ಆಚೆನೂ ಹೆಂಗಸ್ರ ಥರ ದುಡ್ದು ನಾನು ಮಾಡ್ಬೇಕಂದ್ರೆ ನೀವೇ ಹೇಳಿ. ಹೋಗ್ಲಿ
ಆಮೇಲೆ ನಾನು ಪಿ ಜಿಗೆ ಹೋಗೋ ಚಾನ್ಸಸ್ ಹೋಗ್ ಹೋಗ್ತೀನಿ, ನನಗೆ ಮನೇಲಿ ತುಂಬ ತೊಂದರೆ ಇದೆ ನೋಡು, ಅದು ಅಂಥ ತಪ್ಪು ಕೆಲಸಗಳು ಮಾಡಬೇಡ, ಸೊಸೈಟಿ ಚೆನ್ನಾಗಿಲ್ಲ, ಕೆಟ್ಟ ಜನಗಳಿದ್ದಾರೆ.
ಹೋಗ್ಲಿ ಹೋಗ್ಲಿ, ಒಳ್ಳೇದು, ಹೋಗ್ಲಿ ಹೋಗ್ಲಿ.
ಹಾ, ಅದೇ ನೀ ಇವ್ರು ಸರ್ ಹೇಳಿರೋದಕ್ಕೆ ಬಿಟ್ಟಿರೋದು.
ಸೊ ಆಮೇಲೆ ನಿಮ್ಮ ಅಮ್ಮ ಪಾಪ ಅಷ್ಟೆಲ್ಲ ಸಫರ್ ಮಾಡ್ತಿದ್ದಾರೆ, ನೋಡಿದ್ಯಾ ನಿನ್ನ ಮಗಳು ಸರಿಯಾಗಿ ಮಾಡಿದ್ಲಾ, ನೋಡಿದ್ಯಾ ನೀನು ಬಿಟ್ಬಿಟ್ಟು ಈಗಲೇ ಅವ್ಳು ಪಿ ಜಿಗೆ ಹೋಗೋಳೆ ಅಂದರೆ ನೆಕ್ಸ್ಟ್ ನೀನು ನೋಡ್ತಾಳ.
ಹ್ಮ್.
ಸೊ ನಿಮ್ಮ ಅಮ್ಮನಿಗೂ ಯಾರು ಏನೇ ಅಂದರೂ ಅವ್ರು ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಮೆಂಟಲಿ ವೀಕ್ ಆಗೇ ಆಗ್ತಾರೆ, ಅಂತ ತಪ್ಪು ಕೆಲಸಗಳು ಮಾಡಬೇಡ. ಸೊ ಈಗ ಅಲ್ಲಿ ಯಾರೋ ಫ್ರೆಂಡ್ಗಳು ಸಿಕ್ಕವ್ರೆ, ಅವ್ರು ಯಾರೋ ಹೇಳಿದ್ರು ಅಂತ ಆ ಥರದ ಕೆಲಸಗಳು ಮಾಡಬೇಡ ಅಂತೇಳಿದ್ನಿ. ಅಬ್ರಾಡ್ಗೆ ಹೋಗೋ ಚಾನ್ಸಸ್ಸು ಇದೆ, ಅದಕ್ಕೆ ಟ್ರೈ ಮಾಡ್ತಾಳೆ, ಹೋಗಲಿ, ಬಟ್ ಅಲ್ಲೇ ಪರ್ಮನೆಂಟಾಗಿ ಅವಳು ಇರೋದಿಲ್ಲ. ಸೊ ಹರ್ನ್ ಮಾಡ್ಕೊಂಡು ಬರುವಂತಹದ್ದಿದೆ, ಬರ್ತಾಳೆ. ಸೊ ಎರಡು ಕಡೆ ಒಳ್ಳೆ ಕಡೆ ಸಂಬಂಧಗಳು ಹೇಳಿದ್ದೆ, ಅಮ್ಮನೂ ಮನಸ್ಸು ಮಾಡಲಿಲ್ಲ, ಮಗಳು ಮನಸ್ಸು ಮಾಡಲಿಲ್ಲ.
ಮದ್ವೆನೇ ಆಗ ಮನೆ ಕಟ್ಟೋದು ಬೇಡವಾ ಸರ್? ಅದೊಂದು ಸ್ವಲ್ಪನಾದ್ರೂ ಇರೋಕ್ಕಾದ್ರು. ನೀವೇ ನೋಡಿದಿರಲ್ವ ಮನೇನ?
ಅವ್ರು ಏನು ಹೇಳಿದ್ರು ಗೊತ್ತಾ ನಿಮಗೆ? ನಾನು ಹೇಳಿದ್ದೆ, ಅವ್ರು ಬರೀ ಹುಡುಗಿ ಕರ್ಕೊಂಬರ್ಲಿ ಸಾಕು ಹುಟ್ಟಿದ ಬಟ್ಟೆನಲ್ಲಿ.
ಮನೇನ ನೀವೇ ನೋಡಿದಿರಲ್ವ?
ಇವ
ಹೇಳ್ತಾರೆ, ನಾವು ಒಂದು ನಾಲ್ಕು ಜನ ನೋಡಂಗಾರ ಮಾಡೋದು ಬೇಡವಾ?
ಜನ ಮೆಚ್ಚ ಮಾಡಬಾರ್ದು.
ಹಾಂ.
ಇವಾಗ ಹೀಗೆ ಈ ಹುಡುಗಿ ಆಗಲಿ ನಿಮ್ಮ ಮಗಳೇ ಆಗಲಿ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಸೆಟ್ಲ್ ಆಗ್ತಾರೆ ಅಂದರೆ ಯಾಕೆ ಓದಬೇಕು? ನಾನು ಈ ಹುಡುಗಿಗೂ ಅದನ್ನ ಹೇಳ್ತೀನಿ, ಯಾಕೆ ಕಷ್ಟಪಟ್ಟು ಓದಬೇಕು, ಯಾಕೆ ಎನ್ ಸಿ ಸಿಗೆ ಹೋಗಬೇಕು, ಯಾಕೆ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಬೇಕು? ಈಗ ಗೌರ್ಮೆಂಟ್ ಕೆಲಸ ಅಂದರೆ ಏನು ಈಸಿ ಅಲ್ಲ ನೋಡಿ. ಇವಾಗೆಲ್ಲ ಮನೆ ಮನೆ ಬಾಗಿಲಿಗೆ ನೀವು ಹೋಗಲಿಲ್ಲ ಅಂದರೆ, ನೀವು ಸರ್ವೆ ಮಾಡಲಿಲ್ಲ ಅಂದರೆ ನಿಮಗೆ ಎಫ್ ಐ ಆರ್ ಹಾಕ್ತೀವಿ ಅಂತಾರಂತೆ.
ಹ್ಞೂ ಹ್ಞೂ
ಎಲ್ಲಿಂದ ಎಲ್ಲೆಲ್ಲಿಗೋ ತೆಗೆದಾಕವ್ರೆ.
ಹಾಗಾಗಿ ಬೇರೆಯವ್ರಿಗೆ ಸಾಲ ಮಾಡ್ಕೊಂಡು ಯಾಕೆ ಮಾಡಬೇಕು? ಎಲ್ಲ ಸ್ಪೆಷಾಲಿಟಿ ದೇವ್ರು ಕೊಟ್ಟಾಗ. ಸೊ ಆ ಥರ ಮಿಸ್ ಮಾಡ್ಕೊಂಡಿದ್ರಿ. ಬಟ್ ಮಿಸ್ ಮಾಡ್ಕೊಂಡಿದ್ರಿ ಅಂತ ನಾನು ಹೇಳ್ತೀನಿ. ಅವಳ ಗಂಡ ಎಲ್ಲಿರಬೇಕು ಅಂತ ಆಲ್ರೆಡಿ ಫಿಕ್ಸ್ ಆಗಿದೆ, ಅದು ಆಗ್ತದೆ.
ಹಾಂ, ದೇವ್ರು ಬರ್ದಿದ್ದಾನೆ.
ನಾವುಗಳು ಸುಮ್ಮ ಭ್ರಮೆಗೆ ಅಲ್ಲಾಗಬೇಕಾಯ್ತು ಇಲ್ಲಾಗಬೇಕಾಯ್ತು ಅಂತ ಹೇಳ್ತೀವಿ.
ಆ ಪುಣ್ಯಾತ್ಮ ಎಲ್ಲಿದಾನೋ ಗೊತ್ತಿಲ್ಲ ಮಾತ್ರ, ಅವಳನ್ನ ಒಪ್ಸಕ್ಕಂತೂ ದೇವರೇ ಬರ್ಬೇಕು ಕಲೀಕಷ್ಟೆ.
ಅವಳು ತುಂಬಾನೇ ಅವಳಿಗೆ ಅಯ್ಯೋ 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 ಬ್ರಹ್ಮಾಂಡದಷ್ಟು ಆಸೆಗಳು ಇಟ್ಕೊಂಡ್ಬಿಟ್ಟಿದ್ದಾಳೆ ಅವಳು.
ಅಯ್ಯೋ ಫೈಟ್ಸು, ಅಯ್ಯೋ ಅಯ್ಯೋ, ಅದು ಎಷ್ಟು ಸರಿ ಹೇಳ್ತೀರಾ ಸರ್ ಅದು ಮಾತ್ರ.
ಆದರೆ ನಿಮ್ಮ ಯೋಗ ಯೋಗಕ್ಕೆ ಬಂದ್ಮೇಲೆ ತುಂಬಾನೇ ಇಂಪ್ರೂವ್ ಆದ್ಲು, ನಾಲೆಡ್ಜು ಚೆನ್ನಾಗಿ ಬೆಳೀತು, ಚೆನ್ನಾಗಿದ್ದಾಳೆ ಬಿಡಿ ಸರ್, ಸ್ಟ್ರಾಂಗ್ ಆಗಿದ್ದಾಳೆ.
ಆದರೆ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗ್ ಸರ್ ಮಾತ್ರ ನಿಜವಾಗ್ಲೂ.
ಓಕೆ.
ಹೆಣ್ಣು ಮಕ್ಳು ಹೆಣ್ಣು ಮಕ್ಳು ಹೆಣ್ಣು ಮಕ್ಳಿಗೆ ಬೇಕಾಗಿದ್ದೇ ಅದು.
ನನ್ನನ್ನೇ ಆ ನುಲ್ಚ್ಕೊಡ್ಬಿಡ್ತಾಳೆ ಕೈನ ಬೇಕಾರೆ.
ಹ್ಞೂ, ಹೌದೌದು, ಇದೆ ಸರ್.
ಆ ಕಷ್ಟ ಸ್ಟ್ರಾಂಗ್ ಸರ್.
ಬಟ್ ಅವಳ ಬ್ಯಾಡ್ ಲಕ್ಕು ಆ ಹೆಲ್ತ್ ಕೈ ಕೊಡ್ತಾನೆ ಇದೆ.
ಹಾಂ
ಅದರಲ್ಲಿ ಅವ್ರು ಕರೆಕ್ಟಾಗಿದ್ದಿದ್ರೆ ಇಲ್ಲ.
ಹಾಂ.
ನಾನು ಈಗ ಈ ಅಮ್ಮ ನಮ್ಮ ಮನೆಯವರೆಲ್ಲ ಇದು ಮಾಡ್ತಿರ್ತಾರಲ್ಲ, ಅಪೋಸ್ ಮಾಡ್ತಿರ್ತಾರೆ, ನಾನು ಯಾರಿಗೂ ಕೇರ್ ಮಾಡೋದಿಲ್ಲ.
ಹ್ಞೂ
ನಮ್ಮ ಮಕ್ಳುಗಳು ಆ ಥರದವ್ರು ಸಿಗ್ಬೇಕಾಗಿತ್ತು, ನನಗೆ ಎಲ್ಲೋ ನಿಲ್ಲಿಸ್ತಾ ಇದೆ.
ಹ್ಞೂ
ಸೊ ನಾನೊಬ್ಬ ಡಾಕ್ಟ್ರಾಗಿದ್ಕೊಂಡು, ಒಬ್ಬ ಸ್ಪಿರಿಚುವಲ್ ಮಾಸ್ಟ್ರಾಗಿದ್ಕೊಂಡು ನನಗೆ ಈ ಥರದ್ದು ಗೊತ್ತಿಲ್ಲ ಅನ್ನಂಗಿಲ್ಲ. ನೂರು ಥರದ ಅಡುಗೆ ಮಾಡ್ತೀನಿ. ನೀವು ಹತ್ತು ನೂರು ಜನ ಏನು ಮಾಡ್ತೀರೋ ಅಷ್ಟು ಕೆಲಸ ನಾನು ಒಬ್ಬನೇ ಮಾಡ್ತೀನಿ. ಈ ಥರದ್ದು ಗೊತ್ತಿಲ್ಲ ಅನ್ನಂಗಿಲ್ಲ. Painting, drawing, swimming, so medicines, surgery, Kundalini, Ayurveda ಎಲ್ಲ ಲೈನಲ್ಲೂ ಇದ್ದೀನಿ, ಆಯಿತಾ.
ಹ್ಞೂ ಹ್ಞೂ
ಬಟ್ ಅಂಥವ್ರ ಹತ್ರ ಹೇಗೆ ಇಟ್ಕೋಬೇಕು ಅಂತೇಳಿ ನಮ್ಮ ಮಕ್ಕಳುಗಳಿಗೆ ನಮ್ಮ ಲೈನು ಬರೋದಕ್ಕೆ ಅವ್ರಿಗಾಗಲಿಲ್ಲ. ಏಕೆಂದರೆ ಅದು ಕಾರಣ ಶರೀರಗಳು, ಅವ್ರು ಹುಟ್ಟಬೇಕಾದ್ರೆ ನಿಮ್ಗೆ ಈಗ ಆಗಬೇಕು, ನಿಮ್ಗೆ ಹೀಗೆ ಇರಬೇಕು ಅಂತ ಇರ್ತದೆ. ನಾನು ಸತಗತ ಪ್ರಯತ್ನ ಮಾಡಿದೆ, ಎಕ್ಸ್ಪೆಷಲಿ ಮಗನ್ನ.
ಹ್ಞೂ
ಅವನು ವೇನೇ ಬೇರೆ, ನಾನು ವೇನೇ ಬೇರೆ. ಸೊ ನಾವು ಯಾವುದೇ ಪೇರೆಂಟ್ಸ್ ಆಗಲಿ ಗುರು ಆಗಲಿ ನಮಗಿನ್ನ ಒಂದು ಸ್ಟೆಪ್ ಮೇಲೆ ಬೆಳಿಬೇಕು ಮಕ್ಕಳು ಅಂತ ಆಸೆ ಪಡ್ತಾರೆ. ಪೇರೆಂಟ್ಸ್ ಆಗಬಹುದು ಅಥವಾ ಒಬ್ಬ ಗುರು ಆಗ್ಬೋದು.
ಹೌದು ಸರ್.
ಗುರುವನ್ನು ಮೀರಿಸಿದಂಥ ಶಿಷ್ಯ ಆಗಬೇಕು, ಆವಾಗಲೇ ಆ ಗುರುಗೆ ತೃಪ್ತಿ ಆಗೋದು.
ಹೌದು
ಪೇರೆಂಟ್ಸು ಅಷ್ಟೇ, ನಮಗಿನ್ನ ಒಂದು ಲೆವೆಲಲ್ಲಿ ಯಾರ ಕೈ ಕೆಳಗಡೆನೂ ಇರಬಾರ್ದು, ಯಾರು ಒಂದು ಈ ಥರ ಬೆರಳು ಮಡಿಸ್ಬಾರ್ದು, ನೀನು ಸರಿ ಇಲ್ಲ ಅಂತೇಳಿ. ಎಲ್ಲ ಲೆವೆಲಲ್ಲಿ ಮಕ್ಕಳು ಬೆಳೆದ್ರೇ ಆ ಪೇರೆಂಟ್ಸ್ಗೆ ತೃಪ್ತಿ, ತೃಪ್ತಿಯಿಂದ ಸಾಯ್ತಾರೆ, ಕಣ್ಮುಟ್ತಾರೆ.
ಹೌದು
ಇವರು ಒಂದು ಲೆವೆಲ್ ಇಟ್ಕೊಂಡು ಅದಕ್ಕಿಂತ ಕೆಳಗಡೆ ಲೆವೆಲ್ ಮಕ್ಕಳು ಇಳಿದ್ಬಿಡ್ತು ಅಂದರೆ ತುಂಬ ಕಷ್ಟ.
ಹೌದು ಸರ್. ಹೌದು.
ಸೊ ಇದು ಪ್ರಾಬ್ಲಮ್ಸ್. ಬಟ್ ನಾವು ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಗ್ರೇಟ್ ಹುಡುಗಿ.
ಹ್ಞೂ ಹೌದು ಹೌದೌದು ಹೌದು ಹೌದು ಸರ್.
ಬಟ್ ಅಷ್ಟು ಫೈಟ್ ಮಾಡಿಕೊಂಡು ಅಲ್ಲಿ ತನಕ ಎಷ್ಟು ಕಡೆ ಹುಡುಕ್ತಾಳೆ ಗೊತ್ತಾವಳ ಕೆಲಸನ ಇನ್ನೂ ಅದಕ್ಕಿಂತ ಮೇಕೋಬೇಕು.
ಹ್ಞೂ ಹ್ಞೂ
ತುಂಬ ಆಪರ್ಚುನಿಟೀಸ್ ಇದೆ ಅವಳಿಗೆ, ಬಟ್ ಸ್ವಲ್ಪ ಹೆಲ್ತ್ ಕೈ ಕೊಡ್ತಿದೆ, ಮತ್ತು ಬ್ಯಾಕ್ಗ್ರೌಂಡ್ ಸರಿ ಇಲ್ಲ ಅವಳಿಗೆ, ಮನೆ ಕಡೆ ವಾತಾವರಣ ಮತ್ತು ಅದು ಸ್ವಲ್ಪ ಅವಳು ಆ ಎನ್ವಿರಾನ್ಮೆಂಟ್ ಬಿಟ್ಟು ನಾನು ಇಲ್ಲಿಂದ ಮೇಕ್ ಹೋಗಬೇಕು ಅಂತ ತುಂಬ ವರ್ಷಗಳಿಂದ ಟ್ರೈ ಮಾಡ್ತಾವಳೆ, ಯಾವಾಗಲೂ ಸೇರ್ ಮಾಡ್ಕೋತಾನೆ ಇರ್ತಾಳೆ.
ಹಾಂ, ಹೌದು ಹೌದು. ಎನ್ವಿರಾನ್ಮೆಂಟ್. ಹೌದೌದು ಹೌದೌದು ಸರ್.
ಇರಬೇಕದು, ಅದು ನಾವೇನು ಕೋಟ್ಯಾಧಿಪತಿಗಳು ಅಂತಲ್ಲ, ಒಂದು ಲೆವೆಲ್.
ಕೈಲಿ ಕಾಸಿಲ್ಲದೆ ಇದ್ರು ಅದೊಂದು ಆಸೆ ಪಟ್ಟರೆ ಆಗುತ್ತಾ? ನೀವೇ ಹೇಳಿ ಹೋಗ್ಲಿ. ಬ ಈಗ ದುಡಿದ್ರೆ ತಾನೇ ಏನೇ ಮಾಡಿದ್ರು, ನೀವು ದುಡಿಮೆ ಮಾಡಿದ್ರೆ ಅಲ್ವಾ ಸರ್?
ನೋಡಿ, ಇವಾಗ ನೀವು ಒಂದು ಒಂದು ವರ್ಷದಲ್ಲಿ ನೀವು ಟೂ ಲ್ಯಾಕ್ಸ್ ಅರ್ನ್ ಮಾಡ್ಬೋದು ನಿಮ್ಮ ಸ್ಯಾಲ್ರಿನಲ್ಲಿ.
ನೀವೇ ಹೇಳಿ. ಹಾಂ ಹಾಂ ಹಾಂ
ಅವಳು ಮನಸ್ಸು ಮಾಡಿದ್ರೆ, ಅವಳು ಸ್ವಲ್ಪ ನೀವು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ವಿತಿನ್ ಒನ್ ಮಂತಲ್ಲಿ ಅವಳು ಟೂ ಲ್ಯಾಕ್ಸ್ ಮಾಡ್ತಾಳೆ, ನೀವು ಒನ್ ಇಯರ್ ಮಾಡಿದ್ರಲ್ಲಿ.
ಹಾಂ ಸರ್ ಮಾ ಓಕೆ, ನಾನು ನಾನಿಷ್ಟು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅವಳು ಇಲ್ಲಿವರೆಗೂ ಬರ್ತಾ ಇದ್ಲಾ?
ಬಟ್ ಆವಾಗ
ನೀವೇ ಹೇಳಿ ಹೋಗ್ಲಿ, ಹೇಳಿ ಹೋಗ್ಲಿ ನೀವು
ಮಾಡಿದ್ರೆ ಇಲ್ಲ ಅಂತಲ್ಲ. ಸೊ ಇವಾಗ ಸ್ವಲ್ಪ ನೀವು ಅವಳಿಗೆ ಮನಿ ಸಪೋರ್ಟ್ ಮಾಡಿದ್ರೆ ಪರವಾಗಿಲ್ಲ, ಬಟ್ ಎಲ್ತ್ ಸ್ವಲ್ಪ ನೋಡ್ಕೊಳ್ಳಿ.
ಮಾಡಿ.
ಆಮೇಲೆ ಸ್ವಲ್ಪ ಪುಷ್ ಮಾಡಿ, ಹಾಂ ಆಯ್ತಮ್ಮ ಮಾಡಿ, ಸುಮ್ಮ ಸುಮ್ಮನೆ ಪಾಪ ಅರ್ಟ್ ಮಾಡ್ಕೋಬೇಡಿ.
ಹಾಂ,
ಯಾಕೆಂದರೆ ಇವಾಗಿನ ಮಕ್ಳುಗಳೇನೋ ಕಡಿಮೆ ಅಂತಲ್ಲ.
ಹತ್ತು ಗಂಟೆ ಆಯಿತು ಅಂತ ಸರ್, ಯಜಮಾನ್ರು ಬಂದ್ಬಿಡ್ತಾರೆ. ಬರ್ತೀವಿ ಇನ್ನೊಂದು ದಿವಸ, ಮಗನಿಗೂ ಬರ್ಸ್ಬೇಕು ಸರ್, ಬರ್ತೀವಿ.
ಓಹೋ ಹೋ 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 ಓಕೆ.
ಇಲ್ಲಿ ಬಂದು ನಾಲ್ಕು ಅವರ್ ಆದ್ರೂ ಸರ್ ಹತ್ರ
ಶಿಕ್ಷಣ ಮತ್ತು ಆದಾಯ ನೋಡಮ್ಮ,
ಹಾಂ,
ಬಂದ್ರೆ
ಹದಿನೇಳು ಅಥವಾ ಹದಿನೆಂಟನೇ ಚಿಕ್ಕ ವಯಸ್ಸಿನಲ್ಲೇ ನಿಮಗೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ.
ಸಾವೇ ಬಂದು
ನೈನ್ ತರ್ಟಿ
ಸೂಕ್ತವಾದ ಕ್ಷೇತ್ರಗಳು ಯಾವುದೆಂದರೆ ಸಂವಹನ, ಮಾಂತ್ರಿಕ, ಬೇಹುಗಾರಿಕೆ, ಫೋಟೋಗ್ರಫಿ, ಸಿನಿಮಾ, ಸಂಗೀತ, ಕಲೆ, ಕೌನ್ಸಿಲಿಂಗು, ಮನಃಶಾಸ್ತ್ರ, ವಿಜ್ಞಾನ, ಸಂಖ್ಯಾಶಾಸ್ತ್ರ, ಗಣಿತ, ಉದ್ಯಮ, ಪ್ರವಾಸೋದ್ಯಮ. ಇದರಲ್ಲಿ ಯಾವ ಲೈನ್ಗೆ ಹೋದ್ರೂ ಸಕ್ಸಸ್ ಇದೆ.
ಹ್ಞೂ ನಿಮಗೆ
ತುಂಬ ಇದೆ, ಯಾವ್ಯಾವುದು ಅಂತ ಹೇಳಿ.
ಒಟ್ಟಿನಲ್ಲಿ ಮದುವೆ ಆಗೋದು, ಮಕ್ಕಳಾಗೋದು,
ಓದ್ಬಿಡಿ.
ಹ್ಞೂ ಎಜುಕೇಷನ್ನು ಹ್ಞೂ
ಮತ್ತು ಒಳ್ಳೆ ಗಂಡ, ಎಜುಕೇಷನ್ನು, ಜಾಬ್ ಯಾವುದು, ಹೆಲ್ತ್, ಬಾಡಿ ಹೆಲ್ತು,
ಎಜುಕೇಷನ್ ಹೌದು.
ಹ್ಞೂ ಅಷ್ಟು ಹೇಳ್ಬಿಟ್ಟಿದ್ದೀನಿ ಈಗ,
ಅದು ಅಷ್ಟು ಮೇನ್ ಮೇನ್ ಹೇಳಿ ಸರ್.
ಹಾಂ,
ಹಾಂ, ಅಷ್ಟು ಮೇನ್ ಮೇನ್ ಹೇಳಿ.
ಅಷ್ಟು ಹೇಳ್ಬಿಟ್ಟಿದ್ದೀನಿ. ಇನ್ಯಾವ್ದಾದ್ರು ಬಾಕಿ ಇದೆಯಾ?
ಅದೇ ಅವಳು ಹೇಗೆ ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅದೊಂದು ಹೇಳಿ ಸರ್.
ಲವ್ ಮ್ಯಾರೇಜ್ ಅದು ಹೇಳಿ ಸರ್, ನಾನು ನೋಡ್ಕೊತೀನಿ. ಅದಕ್ಕೆ ಅದು ಹಸಿ ಎದುರುಗಡೆನೇ ಇದ್ದೀನಿ.
ಹುಡುಕ್ತಾ ಇದ್ದೀನಿ ಇಂಜಿನಿಯರಿಂಗ್ ವಿಷಯದಲ್ಲಿ.
ಆದರೂ ಒಳ್ಳೆ ಹುಡುಗಿನೇ ಸರ್, ಯಾರ ಚಿಂತೆಗೂ ಹೋಗಲ್ಲ, ಯಾರ ಹತ್ರನೂ ಮಾತಾಡಲ್ಲ, ನಮ್ಮೊಬ್ರ ಹತ್ರ ಬಿಟ್ಟರೆ ಅಲ್ಲಿ ಇನ್ನೆಲ್ಲೂ ಹೋಗಲ್ಲ.
ಹಾಂ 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 ಯಾಕೆಂದರೆ ಎಷ್ಟು ಗ್ರಹಗಳಿದೆ, ಯಾವ್ಯಾವ ಮನೆಗೆ ಚೇಂಜ್ ಆಗ್ತದೆ, ಯಾವ್ಯಾವ ಮನೆಗಳಲ್ಲಿ ಚೇಂಜ್ ಆದಾಗ ಏನೇನೆಲ್ಲ ಚೇಂಜ್ ಆಗ್ತದೆ, ಅದು ಅಷ್ಟು ಡೀಟೇಲಾಗಿ ಬಂದಿರ್ತದೆ ಇದು.
ಹ್ಞೂ
ಸೊ
ನಮ್ಗೆ ಸಾಕು ಸರ್, ಮದುವೆ ಆಗೋದು, ಮಕ್ಕಳು ಯಾವ ಮಕ್ಕಳು, ಆಮೇಲೆ ಇದು ಎಜುಕೇಷನ್ನು, ಗೌರ್ಮೆಂಟ್ ಜಾಬು ಇವಳಿಗಿಷ್ಟ, ನೋಡೋಣ.
ನಿಮ್ಮ ತಂದೆ ಏನಮ್ಮ ವರ್ಕ್ ಮಾಡ್ತಾರೆ?
ಅವ್ರು ಪ್ರೈವೇಟ್ ಪ್ರೈವೇಟ್ ಕೆಲಸ ಸರ್,
ಹಾಂ.
ಸ್ವಲ್ಪ ಸ್ಟ್ರಿಕ್ಟಾ?
ಕ್ಲಬ್ಬಲ್ಲಿ. ಹಾಂ ಹೌದು,
ಹಾಂ, ಸಿಟ್ಟು.
ಹಾಂ, ಸಖತ್ತು ಸರ್, ತುಂಬ.
ಸಾಕಷ್ಟಿತ್ತು.
ಸ್ವಲ್ಪ ಗೌರವ ಎಕ್ಸ್ಪೆಕ್ಟ್ ಮಾಡ್ತಾರಂತೆ.
ಹಾಂ
ಹಾಂ.
ಹ್ಞೂ ತುಂಬ ಸ್ಟ್ರಿಕ್ಟು.
ಹೌದು ಸರ್.
ಹ್ಞೂ.
ಬಟ್ ಹಿಂಗೆ ಮಧ್ಯ ಮಧ್ಯದಲ್ಲಿ ಬಂದುಬಿಟ್ಟಿರ್ತವೆ.
ಹಾಂ ಹೌದು ಹೌದು.
ಹ್ಞೂ.
ಇದೆಲ್ಲ ಒಂದು ಕಡೆ ಪಾಯಿಂಟ್ ಔಟ್ ಮಾಡಿಕೊಂಡು ಅದನ್ನು ಮಾತ್ರ ಹೇಳ್ತಾ ಹೋಗ್ಬೇಕು, ಆವಾಗ ಟೈಮ್ ಸೇವ್ ಆಗ್ತದೆ.
ಹ್ಞೂ.
ಹ್ಞೂ ಹಾಂ, ಅಲ್ಲ ಹತ್ತು ಗಂಟೆವರೆಗೂ ಕೂತಿರ್ತೀವಿ ಸರ್, ಹಾಫ್ ಆನ್ ಅವರ್ ಇರ್ತೀವಿ.
ಇನ್ನು ಹಾಫ್ ಆನ್ ಅವರ್ ಇರ್ತೀವಿ ನಾವು. ಆರ್ ಆರ್ ನಗರದವ್ರು ಇದ್ರಲ್ಲ, ಕರೆಕ್ಟಾಗಿ ಐದೂವರೆಗೆ ಫ್ಯಾಕ್ಟ್ರಿ ಹತ್ರ ಬರೋರು.
ಅದೇ ಮಗನಿಗೆ ಬಂದಾಗ ಆ ಮಗ ಅವಾಗ ಶನಿವಾರ ಬಂದ್ಬಿಡ ಅಂದ್ಬಿಡಿ.
ಹಾಂ ಹಾಂ, ಶನಿವಾರ ಬರೋಣ.
ಹಾಂ, ಮಧ್ಯಾಹ್ನ.
ನಾವು ನಿನ್ನೆ ಮೊನ್ನೆನೂ ಬರಲಿಲ್ವಲ್ಲ, ಸಂಡೇ ಬರೋಣ ಅಂದರೆ ಇವಳು ಲೇಟಾಗಿ ಬಂದಳು.
ಹ್ಞೂ ಅದೇ ಲೇಟ್.
ಸಂಡೇ ಲೇಟ್ ಆಯ್ತಲ್ವ ನಿಮಿಷ
ಹಾಂ.
ಹೌದು,
ಬರೋದಕ್ಕೆ? ನಿನ್ನೆ ದಿವಸ ಆಗ್ತಾ ಇರಲಿಲ್ಲ, ನಿನ್ನೆ ನಿಮ್ಮ ಅಮ್ಮ ಬಂದರು.
ನಿನಗೆ ತೀರ್ಥಯಾತ್ರೆಗಳು ಟ್ರಾವೆಲ್ ಎಲ್ಲ ಮಾಡೋಕ್ಕೆ ಇಷ್ಟನಮ್ಮ?
ಹ್ಞೂ
ಹಾಂ ಸರ್, ಇಷ್ಟ.
ಕಳಿಸಿಲ್ಲ ಒಟ್ಟು ಎಲ್ಲೂ ಸರ್.
ಏ ಕಳಿಸಿ ಪಾಪ, ತುಂಬ ಆಸೆ ಇದೆ ಅಂತೆ, ನೀವು ಅದಕ್ಕೆ ಕಲ್ಲಾಗ್ತಾ ಇದ್ದೀರಂತೆ.
ಕಳ್ಸಕ್ಕೆ ನಮ್ಮ ಮನೆಯವರು. ಹಾಂ ಹೌದು ಹೌದು, ಕಳ್ಸಲ್ಲ ಸರ್, ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ ಅಷ್ಟೇ.
ಹೌದು.
ಹೊರಗೆ.
ನಮ್ಮ ಹಿಂದೆಲ್ಲ ಹೇಳ್ತಾ ಇದ್ರು, ಕೋಸ ಓದಬೇಕು ಅಥವಾ ದೇಶ ತಿರಬೇಕು ಅಂತ.
ಹಾಂ,
ಆವಾಗಲೇ ಫುಲ್ ನಾಲೆಡ್ಜ್ ಬರೋದು. ನಾವು ಎರಡೂ ಮಾಡಿದ್ವಿ.
ನಾವು ಪಿ ಯು ಸಿಲೂ ಕಳಿಸ್ಲಿಲ್ಲ, ಎಸ್ ಎಸ್ ಎಲ್ ಸಿಲೂ ಕಳಿಸ್ಲಿಲ್ಲ ಅವಳಿಗೆ.
ಏ ಏ ಮಾಡಬೇಡಿ, ಅಟ್ಲೀಸ್ಟ್ ಬೇರೆಯವ್ರ ಜೊತೆ ಕಳ್ಸೋಕೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವುಗಳಾರು ಕರ್ಕೊಂಡು ಹೋಗ್ಬೇಕಲ್ವಾ?
ಹಾಂ, ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. ಹಾಂ, ಕರ್ಕೊಂಡು ಹೋಗ್ತೀವಿ ಸರ್, ಕರ್ಕೊಂಡು ಹೋಗ್ತೀವಿ.
ನಮ್ಮ ಜೊತೆ ಕರ್ಕೊಯ್ತೀವಿ ಸರ್, ಎಲ್ಲಿ ದೇವಸ್ಥಾನ.
ಹ್ಞೂ, ಅದೇ ಸಿದ್ದರಾಮಯ್ಯನ ಸ್ಕೀಮಲ್ಲಿ ಕರ್ಕೊಯ್ತೀರಿ.
ಹಾ, ಕರ್ಕೊಯ್ತಾವೆ, ಇನ್ನೇನ್ ಮಾಡೋಣ.
ಯೋಗದಲ್ಲಿ ಇಂಟ್ರೆಸ್ಟ್ ಇದೆಯಾ ಮನೆಗೆ?
ಯೋಗ ಅಲ್ಲ ಅಂದ್ರೆ ಮಾಡ್ತೀನಿ, ಅದೇ ಯೋಗ ಒಳ್ಳೇದು ಅಂತ ಮಾಡ್ತೀನಿ ಅಷ್ಟೇ, ಇಂಟ್ರೆಸ್ಟ್ ಏನಿಲ್ಲ.
ಹಾಂ ಹಾಂ ಹ್ಞೂ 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 ಯೋಗ ಮಾಡಿದ್ರೆ ಒಳ್ಳೇದು ಅಂತಿದೆ.
ಹ್ಮ್.
ನಮ್ಮ ಮಗಳಿಗೂ ಅದನ್ನೇ ಬಿಟ್ಟು ಇವಳಿಗೂ ಅದೇ ಇದು ಇದನ್ನು ಹೇಳ್ತಾ ಇದ್ದೆ ನಾನು, ಬೇಕಿದ್ರೆ ಎದ್ದು ಬಂದು ನೋಡಿ.
ಹಾಂ.
ಸೊ ಯಾತ್ರೆಗಳು ಮಾಡೋದಕ್ಕೆ ತುಂಬ ಇಷ್ಟ ಇದೆ ಅಂತ, ಟ್ರಾವೆಲ್ ಮಾಡೋದಕ್ಕೆ ಅದು ಸ್ವಲ್ಪ ಪ್ರೋತ್ಸಾಹ ಕೊಡ್ತಿರ್ಬಂತೆ, ಪ್ರೋತ್ಸಾಹ ಕೊಡಿ.
ಹೌದು.
ಏ ತುಂಬ ಅದ್ಭುತವಾದ ಕೆಲಸಗಳೆಲ್ಲ ಮಾಡ್ತೀನಿ ತಮ್ಮ. ನಿಮ್ಮ ಅದೃಷ್ಟಂತಹ ವ್ಯಕ್ತಿ ಅದೃಷ್ಟ ತರಲು ಪ್ರದೇಶದಲ್ಲಿ ವ್ಯಕ್ತಿಗಳು ನೆರವಾಗುತ್ತಾರೆ. ನಿರಂತರ ಗಂಭೀರ ವ್ಯಕ್ತಿಯಾಗುತ್ತೀರಿ. ಶಿಕ್ಷಕ, ವಕೀಲ ಅಥವಾ ಜ್ಯೋತಿಷಿಗಳು ನೀವು ಪ್ರಯತ್ನ ಮಾಡಬಹುದು. ಲೋಭಿ, ದುಷ್ಟ ಮತ್ತು ಕ್ಷುಲ್ಲಕ ಮನಸ್ಥಿತಿಯವರಾಗಬೇಡಿ. ಬಟ್ ನೀನು ಇದೆಲ್ಲ ನೀನು ಸಕ್ಸಸ್ ಆಗಬೇಕು ಅಂದರೆ ಈ ಜಪಣತನ ಬಿಡಬೇಕು, ಲೋಭಿಗಳಾಗಬಾರ್ದು, ದುಷ್ಟತನ ಮಾಡಬಾರ್ದು,
ಹ್ಮ್.
ಮೋಸ ಆದಾಗ ವಂಚನೆ, ಅನ್ಯಾಯ ಇದೆಲ್ಲ ಮಾಡಬಾರ್ದು.
ಹ್ಮ್.
ನ್ಯಾಯವಾಗಿ ಧರ್ಮವಾಗಿ ಮಾಡಿಕೊಂಡ್ರೆ ಸಕ್ಸಸ್ ರೇಟ್ ತುಂಬ ಇದೆ.
ಹಾಂ.
ಕೈಗೆ ದುಡ್ಡು ಬರ್ತಿದ್ದಂಗೆ ಅಥವಾ ಎಲ್ಲ ಏನೇನು ಸಿಗಬೇಕು ಅದೆಲ್ಲ ಸಿಗ್ತಿದ್ದಂಗೆ ನೀನು ಈ ಥರ ಕೆಟ್ಟ ಕೆಲಸಗಳಿಗೆ ದಾರಿ ಕೈ ಹಾಕ್ತು ಅಂದರೆ ಆಟೋಮೆಟಿಕ್ಕಾಗಿ ಕೆಳಗಡೆ ಬಂದ್ಬಿಡ್ತಿ.
ಹ್ಮ್.
ಮಸಾಲೆ ತಿನ್ನೋಕ್ಕೆಲ್ಲ ಇಷ್ಟನಾ?
ಹ್ಮ್.
ಹ್ಞೂ, ತಿಂತಾಳೆ ಸರ್.
ಹ್ಞೂ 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 ಹ್ಞೂ. ಕೌಟುಂಬಿಕ ಪರಿಸ್ಥಿತಿ ಚೆನ್ನಾಗಿದೆ, ಆದಾಯ ಚೆನ್ನಾಗಿ ದುಡ್ಡಿಟ್ಟಿದ್ದಾರಂತಲ್ಲ ಮನೆ ಮನೆಯಲ್ಲಿ.
ಓ ಇಲ್ಲ ಸರ್, ಕಷ್ಟ ಕಷ್ಟಪಡ್ತೀವಿ.
ಏ ದುಡ್ಡಿದೆ ಅಂತೆ, ಹ್ಞೂ ಸುಳ್ಳು ಹೇಳ್ತಾರೆ ಎಲ್ಲರೂ.
ಇಲ್ಲ.
ಏ ನಿನ್ನ ತಮ್ಮ ಹೆಲ್ಪ್ ಮಾಡ್ದಾನಂತೆ ಬಿಡಮ್ಮ, ವರಿ ಮಾಡ್ಕೋಬೇಡ.
ಮಾಡ್ತಾನ ಸರ್.
ಹ್ಞೂ ಹ್ಞೂ ಹ್ಞೂ
ನೋಡ್ದನ್ಶು.
ಅದೇನು ಗೊತ್ತಾ, ಜೊತೆಲಿ ಇರಬೇಕಾದ್ರೆ ಕೆಲವು ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ ಸರ್, ಹೌದು.
ಹಾಂ, ಆಮೇಲೆ ಸ್ವಲ್ಪ ಮಿಸ್ ಮಾಡ್ಕೋತಾವಿ ಅಂದಾಗ ಅವಾಗ ಪ್ರೀತಿ ಬರ್ತದೆ.
ಇವಳೇ ಸರಿ ಇಲ್ಲ ಸರ್, ಇವಳೇ ಬೈತಾ ಇರ್ತಾಳೆ, ಸೇರಿಸಲ್ಲ.
ಅದು ಕಾಮನ್ ಅದು.
ಹಾಂ.
ಆವಾಗಲೇ ಅಲ್ಲಿಗೆ ಒಂದು ಬಾಂಡ್ ಬರೋದು. ತಮ್ಮನಿಗೆ ಯಾಕೆ ಹೊಡೆದು, ಯಾಕೆ ನೋಡಿದ್ರು, ಕಿತ್ತಾಡೋದು, ಅಮ್ಮನ ಹತ್ರ ಕಂಪ್ಲೇಂಟ್ ಹೇಳ್ದು, ಅಪ್ಪನ ಹತ್ರ ಕಂಪ್ಲೇಂಟ್ ಹೇಳ್ದು, ಅದಿಲ್ಲ ಅಂದ್ರೆ ಏನು ಮಜಾ ಇರ್ತದೆ. ನೀವು ನಿಮ್ಮ ಆರೋಗ್ಯ ಮತ್ತು ನಿಮ್ಮ ತಂದೆ ತಾಯಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾದ್ರಿಂದ ಅವುಗಳನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಿ. ದೂರದ ಪ್ರಯಾಣದ ಸಾಧ್ಯತೆ ಇದ್ದರೂ ಅದು ಬಹಳ ಲಾಭದಾಯಕವಾಗಿರುವುದಿಲ್ಲ, ಅದು ತಡೆಯಲು ನಿಮಗೆ ಚಾನ್ಸಸ್ ಇದೆ. ಚಂಚಲತೆ ಆಗುವುದು, ಈ ತುಂಬ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊ. ಪೀಸ್ ಆಫ್ ಮೈಂಡ್ ಆಗಿರು.
ಹಾಂ. ಹ್ಮ್.
ತುಂಬ ಡಿಸ್ಟರ್ಬ್ ಮೈಂಡ್ ಮೈಂಡ್ ನಿಂದು.
ಹಾಂ, ಹೌದು ಸರ್.
ಹ್ಞೂ
ಕೋಪ ಬೇಗ ಬರುತ್ತೆ.
ಅದಕ್ಕೆ ಈ ಥರದ ಹಣಕಾಸು ಲಾಭ, ಮುಜುಗರ ಹುಟ್ಟಿಸುವಂತಹ ಸನ್ನಿವೇಶಗಳನ್ನು ನಿಭಾಯಿಸುವುದು. ನಿನಗೆ ಮುಜುಗರ ಹುಟ್ಟಿಸುವಂತಹ ಸನ್ನಿವೇಶಗಳಿಗೆ ತುಂಬ ನಾಚ್ಕೋತಿಯಂತೆ, ಹ್ಞೂ ಹೆದರ್ತೀಯಂತೆ.
ಹ್ಞೂ, ಹೌದು ಹೌದು.
ಕೆಮ್ಮಿನ ಸಮಸ್ಯೆ ಸಂಧಿವಾತದ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಎದುರಿಸ್ಬೇಕಾಗ್ತದಂತೆ, ಜಾಯಿಂಟ್ ಪೇನ್ಗಳು.
ಹಾಂ, ಅವು ಈಗಲೇ ಇವಳು ಇದು ಈಗಾದರೆ ಒಂದು ಹನ್ನೆರಡು ಗಂಟೆಗೆ ತಿಂದರೆ, ಐದು ಗಂಟೆಗೆ ತಿಂದರೆ ಸರ್ ಮಧ್ಯಾಹ್ನದ ಊಟನ ಅದು ತಿನ್ನೋದೇ ಇಷ್ಟು.
ಹ್ಞೂ
ಟೈಮ್ ಕರೆಕ್ಟಾಗಿ ತಿಂತಾ ಇಲ್ಲ ಸರ್.
ಬೇರೆಯವ್ರ ಹಂಗಲ್ಲಿ ನೀನು ಬದುಕಬಾರ್ದಂತೆ, ಬೇರೆಯವ್ರದ್ದು ಋಣಗಳಲ್ಲಿ ನೀನು ಬದುಕಬೇಡ.
ಹ್ಞೂ.
ಅನ್ನೆಸೆಸರ್ಲಿ ಯಾರ್ದೋ ಸಿಗ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಹಾಂ.
ಹ್ಞೂ ಇದೆಲ್ಲ ತುಂಬ ಹಾಲೆ ಎಪ್ಪತ್ತು ಅರವತ್ತು ಎಪ್ಪತ್ತು ವರ್ಷದ್ದು ಮುಂದದ್ದು ಹೇಳ್ತಾ ಇದೆ. ಇದು ಮೇನಾಗಿರೋದಷ್ಟೇ ಹೇಳ್ತೀನಿ, ಇನ್ನೊಂದು ಪಾಯಿಂಟ್ ಮಾತ್ರ ಹೇಳಬೇಕು.
ಹ್ಞೂ
ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜ್ ಅದು ಹೇಳಲೇ ಇಲ್ಲ ಸರ್.
ಹ್ಞೂ ಅದೇ ಅದೊಂದು ಪಾಯಿಂಟ್ ಮಾತ್ರ, ಅದೊಂದು ಪಾಯಿಂಟ್ ಹುಡುಕ್ತಾ ಇದ್ದೀನಿ.
ಸರ್ ನೀವು ಈಗ ಹೇಳಿದಿರಲ್ಲ ಹೆಣ್ಣು ಗಂಡು ಅಂತ, ಮದುವೆ ಆದಮೇಲೆ ನನ್ನ ಫೋನ್ ನಂಬರ್ ಅದೆಲ್ಲ ಆಮೇಲೆ ಹೇಳ್ತೀನಿ.
ಹ್ಞೂ
ಬೃಂದಂಗು ಮೂರು ಹೆಣ್ಣು ಅಂತ ಹೇಳವ್ರೆ.
ಹ್ಞೂ
ಏನು ಮೂರು ಹೆಣ್ಣೆ ಆಯ್ತವೆ ಅಂತ ಹೇಳಿದ್ದೇನೆ,
ಮೂರು ಹೆಣ್ಣಿಂದ ಗಂಡು ಅಂತ ಹೇಳಿದ್ದೀರ, ಕರೆಕ್ಟಾ?
ನೆನಪಿಲ್ಲ.
ಅವಳು ವೀಡಿಯೋ ಮಾಡ್ಕೊಂಡಿದ್ದಾಳೆ.
ಓಕೆ,
ಹಾಂ, ಒಂದು ಹೆಣ್ಣು ಒಂದು ಗಂಡು, ಮಗಳಿಗೆ ಇಬ್ಬರು ಮಕ್ಕಳು.
ಮೂರು ಹೆಣ್ಣಿಂದ ಗಂಡಂತೆ.
ಹಾಂ, ಅವರ ಸ ಬೃಂದನಿಗೆ. ಹ್ಞೂ,
ಹಾಂ, ಮೂರು ಜನ ಮಾಡ್ಕೊಳ್ಳಲ್ಲ ಬಿಡಿ ಸರ್.
ಹಾಂ, ಕೆಲವೊಂದು
ಅರೇಂಜ್ ಮ್ಯಾರೇಜ್ ಅಂತಿದೆ, ಅರೇಂಜ್ ಮ್ಯಾರೇಜ್ ಅಂತಿದೆ.
ಹಾಂ ಹೌದಾ?
ಹ್ಞೂ
ಅದೇ ಇರಲಿ
ಮಗಳಿಗ ಸರ್?
ಹ್ಞೂ ಇವಳಿಗೆ ಇವಳಿಗೆ ಇವಳಿಗೆ
ಸುಮ್ಮನೆ ಸರ್.
ಹಾಂ ಹಾಂ, ಸರಿ ಸರ್.
ಹಾಂ, ಅವಳಿಲ್ಲ ಆ ಥರ ಎಲ್ಲ ಲವ್ ಏನಿಲ್ಲ,
ಅರೇಂಜ್ ಮ್ಯಾರೇಜ್ ಅಂತಿದೆ.
ಹಾಂ,
ಆದರೂ ನಾವು ಸುಮ್ಮನೆ ಕೇಳ್ಕೋಬೇಕಲ್ವಾ, ಆಮೇಲೆ ನಮಗೆ ಸರಿ ಹೋಗುತ್ತೆ, ಸಮಾಧಾನ ಆಗುತ್ತೆ.
ಹೌದು ಸರ್.
ಅಯ್ಯಯ್ಯೋ, ಇನ್ನೆಷ್ಟಿದೆ.
ಹೇಳ್ಬಿಡಿ ಹೇಳ್ಬಿಡಿ ಸರ್.
ಮೇನ್ ಮೇನ್ ಹೇಳಿ, ಮೇನ್ ಮೇನ್ ಹೇಳಿ.
ಇನ್ನೊಂದು ಇನ್ನೂ ಐತೆ, ಇಷ್ಟು ಕಾಲು ಗಂಟೆ ಐತಾ?
ಇನ್ನೊಂದು ಅರ್ಧ ಗಂಟೆ ಹೇಳಿ, ಹತ್ತು ವರ್ಷ ಹೋದಾಯ್ತು ತಗೋ. ಹೇಳು ಜಾ ಒದ್ಕೋಗಿದ್ದು ಅಂತ ಶಾಸ್ತ್ರ ಕೇಳಿ.
ಹಸಿರು ಬಣ್ಣಗಳು ಮತ್ತು ಕೈಗಳು ಸಾಧ್ಯವಷ್ಟು ದೂರವಿರಿ. ಹಸಿರು ಬಣ್ಣಗಳು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದಂತೆ. ಮೊದಲ ಮನೆಯಲ್ಲಿ ಆಡಳಿತ ವಾರ ಪತ್ರದ ರಾಜ ಜೀವನದ ಅಂತತೆ. ಸ್ವಭಾವ ತಗತಿ ಮಂಗಳ
ಗ್ರೀನ್
ಬರ್ತದೆ ಕರೆಯಲ್ಲಿ ಪಂಡಿತಿ.
ಹಾಂ,
ಗ್ರೀನ್ ಬಣ್ಣ ಕಮ್ಮಿ ಮಾಡು.
ಮೊಟ್ಟೆ ಮಾಂಸ ತಿನ್ನಬಾರ್ದು ಅಂತ ಎರಡೇ ಸರಿ ಬಂದಿದೆ. ಸುತ್ತಾಡಿಕೊಂಡು ಮಾಂಸ ಬಿಡ್ತೀರಿ, ಏನು ಮಾಡೋದು?
ಮೊಟ್ಟೆ ಮಾಂಸ ಅದನ್ನೇ ಜಾಸ್ತಿ ಇಷ್ಟಪಡ್ತಾಳೆ.
ಹ್ಞೂ ಅದನ್ನು ಮಾತ್ರ ಬಿಡೋದಿಲ್ಲ,
ಹ್ಞೂ
ಮಾಡಬಾರ್ದು. ಬಾಯಿಗೆ ಮತ್ತು ಸೋಂಕು ಅಂತ ಸ್ವಲ್ಪ ಹೆಲ್ತ್ ಮಾತ್ರ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಅದನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊ.
ಹ್ಞೂ.
ಹ್ಞೂ
ಹಾಂ ಸರ್.
ಹಾಂ, ನೀವು ಇವಾಗ ಕೇಳಿದ್ರಲ್ಲ ಡೌಟು, ಅಲ್ಲ ಇವ್ರು ಕೇಳಿದ್ರಲ್ಲ,
ಹಾಂ ಹಾಂ
ಹ್ಞೂ
ವಿರುದ್ಧ ರಾಶಿಗಳಿರ್ತದೆ. ಇಂತಹ ರಾಶಿಗಳ ಜೊತೆಯಲ್ಲಿ ಮದುವೆ ಮಾಡಬಾರ್ದು. ನಾನು ಇವಾಗ ಫಸ್ಟೇ ಹೇಳಿದ್ನಲ್ಲ. ಮತ್ತು ಆ ರಾಶಿಗಳಾಗಿರಬಹುದು, ಜಾತಕಗಳು ಹೊಂದಾಣಿಕೆ ಬರೋದಿಲ್ಲ. ಅವ್ರದ್ದು ರಾಕ್ಷಸ ಗುಣ ಇರ್ತದೆ, ನಿಮ್ಮದು ದೇವಗಣ ಇರ್ತದೆ, ನಿಮ್ಮದು ದೇವಗಣ ಇರ್ತದೆ, ಅವ್ರದ್ದು ಇನ್ಯಾವುದೋ ಗಣ ಇರ್ತದೆ. ಯೋನಿ, ಕೂಟ, ರಾಶಿ, ನಕ್ಷತ್ರ ಇದೆಲ್ಲ ಕ್ಯಾಲ್ಕುಲೇಟ್ ಆಗ್ತದೆ. ನೀವು ಇಲ್ಲಿ ನಾವು ಏನು ಹೇಳಿರ್ತೀವೋ, ಯಾವ ರಾಶಿಯವರ ಜೊತೆ ಯಾವ ರಾಶಿಗೆ ಆಗ್ತದೆ, ಯಾವ ನಕ್ಷತ್ರಕ್ಕೆ ಯಾವ ನಕ್ಷತ್ರದವ್ರನ್ನ ನೋಡಬೇಕು, ಯಾವ ಯೋನಿ, ಗುಣ, ಕೂಟ ಇದೆಲ್ಲ ಮ್ಯಾಚ್ ಆಗ್ತದೆ. ದೇವಗಣಕ್ಕೆ ದೇವಗಣ ಅಥವಾ ದೇವಗಣಕ್ಕೆ ಮನುಷ್ಯಗಣ. ನೀವು ದೇವಗಣಕ್ಕೆ ಚೆನ್ನಾಗಿದ್ದಾನೆ ಹುಡುಗ, ಅವನು ಕರ್ಲಿ ಹೇರ್ ಬಿಟ್ಟಿದ್ದಾನೆ, ಪ್ಯಾಂಟ್ ಹರ್ಕೊಂಡ್ ಬರ್ತಾನೆ, ಕಾರ್ ಇಟ್ಕೊಂಡವನೇ, ಸೊ ಮೂರು ಶರ್ಟ್ ಇಟ್ಟವನೇ, ಅಥವಾ ಅವನು ಏನೋ ಚೆನ್ನಾಗಿ ದುಡ್ಡು ಇಟ್ಕೊಂಡವನೇ ಅಂತೇಳಿ ಮ್ಯಾಚ್ ಆಗದವ್ರ ಜೊತೆ ನೀವು ಮ್ಯಾಚ್ ಮಾಡಿದಾಗ ಈ ಮಕ್ಕಳಲ್ಲಿ ವ್ಯತ್ಯಾಸ ಆಗ್ತದೆ. ಇಡೀ ಜಾತಕನೇ ವ್ಯತ್ಯಾಸ ಆದಾಗ ಸೊ ಅವನ ರಾಶಿನಲ್ಲಿ ಅವನ ಜಾತಕದಲ್ಲಿ ಏನು ಬಂದಿರ್ತದೆ ನಿನಗೆ, ಏ ಒಂದು ಹೆಣ್ಣು ಒಂದು ಗಂಡು ಅಂತ ಅವನ ರಾಶಿ ಅವನ ಜಾತಕದಲ್ಲಿ ಬಂದಿರ್ತದೆ, ಆಯಿತಾ? ಸೊ ಇವಾಗ ನಿಮ್ಮ ಮಗಳಿಗೆ ನಾನು ಮೂರು ಮಕ್ಕಳು ಅಂತ ಹೇಳ್ತೀನಲ್ಲ, ಇಲ್ಲಿ ನಾನು ಹೇಳಿದ ರಾಶಿ ನಕ್ಷತ್ರ ಇದಕ್ಕೆ ಸಂಬಂಧಪಟ್ಟದನ್ನ ಹುಡುಕಿ ಸೂಕ್ತವಾದ ವರನ ಮದುವೆ ಆದರೆ ಇದಕ್ಕೆ ಮ್ಯಾಚ್ ಆಗ್ತದೆ. ಈಗ ನಿಮ್ಮ ಮಗಳದನ್ನು ನಾನು ಹೇಳಿರ್ತೀನಿ, ಹುಡುಗಂದನ್ನ ಇನ್ಯಾವುದೋ ತಗೊಂಡ್ಬಂದಿರ್ತೀನಿ, ಆ ಹುಡುಗನ ರಾಶಿನ ಪರಿಶೀಲನೆ ಮಾಡಿದ್ರೆ ಅವನಿಗೆ ಒಂದು ಹೆಣ್ಣು ಒಂದು ಗಂಡು ಅಂತ ಇರ್ತದೆ. ಇವಾಗ ಜ್ಯೋತಿಷ್ಯ ಹೇಗಾಗಬೇಕು? ಒಂದು ಹೆಣ್ಣು ಗಂಡು ಆಗ್ಬೇಕಾ, ಮೂರು ಹೆಣ್ಣು ಮಕ್ಕಳಾಗ್ಬೇಕಾ ಹೇಳಿ ಇವಾಗ ನೀವು?
ಒಂದು ಹೆಣ್ಣು ಒಂದು ಗಂಡಾಗಬೇಕು.
ಅಂದರೆ ಅದು ಮ್ಯಾಚ್ ಆಗೋದು ಥರ ಮಾಡ್ಬೇಕಲ್ಲ ನೀವು.
ಹ್ಞೂ.
ನೀವು ನಿಮ್ಗೆ ಇಷ್ಟ ಬಂದದ್ದು ಮಾಡಿಬಿಟ್ರೆ ಇಲ್ಲಿ ಅವಾಗ ಏನಾಗ್ತದೆ ಗೊತ್ತಾ ನಿಮಗೆ?
ಹ. ಹಾ.
ನೀವು ಮಾಡೋ ಮಿಸ್ಟೇಕ್ಗಳಿಗೆ ಸೊ ಜ್ಯೋತಿಷ್ಯ ಸುಳ್ಳಾಗೋಗ್ತದೆ.
ಹಾ.
ಅವಾಗ ಅವತ್ತು ಹೇಳಿದರು ಮೂರು ಹೆಣ್ಣಾಯ್ತದೆ, ಅದ್ರ ಮೇಲೆ ಒಂದು ಗಂಡಾಯ್ತದೆ ಅಂತ.
ಹ್ಮ್.
ಸೊ ಇಲ್ಲ, ಅವಳಿಗೆ ಮೊದಲೇ ಒಂದು ಗಂಡಾಯಿತು. ಈ ಜ್ಯೋತಿಷ್ಯ ಸುಳ್ಳು, ಜ್ಯೋತಿಷ್ಯ ಸುಳ್ಳು ಒಪ್ಕೋತೀನಿ ನಾನು. ಯಾವಾಗ ಈ ಹೊರಗಡೆಲ್ಲ ಹೇಳ್ತಾರಲ್ಲ ನೋಡಿ, ನಾನು ಮೊಬೈಲಲ್ಲಿ ತೆಗೆದಿಟ್ಟಿದ್ದೀನಿ, ಈ ಕರಿಮಣಿ ಹಾಕೊಳ್ಳಿ, ಅದರಲ್ಲಿದೆ ಹಾಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ.
ಹ್ಮ್. ಹಾ. ಹಾ, ಇದು ಹೌದು, ಟಿವಿಲಿ ತೋರಿಸ್ತಾರಲ್ಲ ಸರ್ ಅದು.
ಕರಿಮಣಿ ಹಾಕೊಂಡ್ರೆ.
ಕರಿಮಣಿ ಅಲ್ಲ, ಇದು ಯಾವುದೋ ಒಂದು ಬಂದಿದೆ ಇವಾಗ.
ಎಂಥದ್ದು ನಾನು ತೋರಿಸ್ತೀನಿ ಅದರಲ್ಲಿದೆ.
ಹಾ.
ಹೌದಾ?
ಹ್ಞೂ ಸೊ ಅದು ಶುದ್ಧ ಮೋಸ ಸುಳ್ಳು.
ಹಾ.